ಹಾಕೋದಿಲ್ಲ ಹೋಗಿ ಬಂದೆ ರೀ. ಚಾ ಕಿಟ್ಟಿನ್ರಿಪ್ಪ, ಚಾ ಕಿಟ್ಟು ಅಲ್ಲಿ ನಿಂದ್ರಬಾರ್ದಂತ ನಮ್ಮ ಮಾರಿಪ್ಪ ಹೇಳ್ರಿ, ಅಮ್ಮ ನೀನು ಚಾ ಕಿಟ್ಟು ಅಲ್ಲೇ ಅದ್ರ ಹವಾ ತೊಗೊಂಡು ತೊಗೊಂತ ಕುಂದ್ರಬೇಡ, ಮತ್ತು ಚಾ ಕುಡಿಬೇಡ ಅಂತ ಅಂದು. ಅಷ್ಟು ಹಾಲಿನ ಪ್ಯಾಕೆಟ್ ಇರ್ತಾವೆ, ಬೇಕಂದ್ರೆ ಒಂದು ಅರ್ಧ ಕಪ್ ಹಾಲು ಕುಡಿ ನೀನು ಬಿಸಿಲು ಅದಕ್ಕೊಂದು ತಿಂದು, ಆದ್ರೆ ಚಾ ಕುಡಿಬೇಡಮ್ಮ ನಿನ್ನ ಕಾಲು ಭಾಳ ನೋವು ನೋವು ಅಂತಂದರೆ ದಿನ ಆಕೆ ಕಡೆಯಿಂದ ತಿಕ್ಸ್ಕೊಂತೀನಿ ನಾನು. ಅದು ನೆನಪು ಹಚ್ಕೊಂಡು ಡೈಲಿ ತಿಕ್ಕಿಸ್ಕೊಳಕತ್ತೀನಿ ಪಾಪ. ಅದಕ್ಕೆ ಮಧ್ಯಾಹ್ನ ಒಮ್ಮೆ ಸಾಯಂಕಾಲ ಒಮ್ಮೆ ಗಂಟು ಬಿಡಾಕತ್ಬಿಟ್ಟಿನಿ ರೀ. ಅದಕ್ಕೆ ಆಕೆ ಹೇಳ ಅದು ಚಾದ್ದು ಹೋಗ ತೊಗೋಬಾರ್ದಂತಮ್ಮ ಜಾಸ್ತಿ, ಯಾಕಂದ್ರೆ ನಮ್ಮ ಮನೆ ಒಳಗೆ ನೋಡಿ ಬರೀ ಚಾ ತಪ್ಪದೇ ಇಲ್ಲ, ಇಟ್ಟು ಈ ಕಡೆ ಬರ್ಬೇಕಂದ್ರೆ ಏನಂತ ಹೇಳ್ರಿ. ಅದಕ್ಕೆ ಅಲ್ಲಿ ಚಾ ಕಿಟ್ಟು ಇಲ್ಲಿ ಬಂದು ನಿಂತ್ಕೊಂಡಿನಿ ರೀ. ಅರ್ಶಿಯ ನೋಡಂದ್ರೆ ನಾನು ಹವಾ ತೊಗೋಬೇಕನ್ನ ಅಂತೇಳಿ ಹಾಕಿ ಬಂದು ಕುತ್ಕೊಂಡಾಳ್ರಿ ಇಲ್ಲಿ. ಒಂದು ಸ್ವಲ್ಪ ನೋಡು ಅಂತ ಹೇಳಿದ್ರೆ ನೀನು ಅಲ್ಲೇನಮ್ಮ ಹವಾ ತೊಗೊಳಕ ಟೈಮ್ ಆಗೈತನ, ಈ ಟೈಮ್ ಆಗೈತೆ ರೀ ಚಾ ದಿನ ತಂದ್ರೆ ಆಕಿ ನೋಡ್ತಿದ್ಲು ರೀ.
ಹ್ಞೂ ಟೈಮ್ ಆಗಿತ್ತು.
ತಡಿ ಮತ್ತೆ ಬಂದ್ ಮಾಡಿ ಬರ್ತೀನಿ ನಾನು, ಬಿಸಿನೀರು ಇಟ್ಟು ನಾನು ಕುಡಿಯಾಕಮ್ಮ. ಬಿಸಿನೀರು ಒಂದು ಗ್ಲಾಸ್ ಇದಂತೂ ಡೈಲಿ ಇರತೈತ್ರಿ, ಬಿಸಿನೀರಿಂದ ಅಂಕರ್ ತಪ್ಪಂಗಿಲ್ಲ ರೀ. ನನಗೆ ಯಾವಾಗ ಒಂದಿನ ತಣ್ಣೀರು ಕುಡಿದ್ರೆ ಸಹಿತ ನಂಗೆ ಚಲೋ ಅನ್ಸಿರಂಗಿಲ್ಲ ರೀ, ಬಿಸಿನೀರು ಕುಡಿಯಬೇಕು ನಾ ಒಂದು ಗ್ಲಾಸ್. ಭಾಳ ಕಾದವ್ರಿ ಅವು ಬಿಸಿಯಲ್ಲಿ. ಹಾಗೆ ಮುಂದೆ ಸರಿಮ್ಮ, ಈಕೆ ನೋಡ್ರಿ ನನ್ನ ಜೋಡಿ ಜಗಳ ಮಾಡತ್ತಾಳ್ರಿ ಈಕೆ, ಲಗು ನಂಗೆ ತಲೆ ಬಾಚುವಲ್ಲಿ ಅಂತ ಹೇಳಂದು. ನಾನು ಹಾಲು ಬಿಸ್ಕಿಟು ಕುಡಿದೆ ರೀ. ನಮ್ಮ ಮಾರಿ ಮತ್ತು ನೀ ಚಾ ಕುಡಿಯಾಕತ್ತಿಯಲ್ಲಮ್ಮ,
ಹಾಂ,
ನೀ ಚಾ ಕುಡಿಯಾಕತ್ತಿಯಲ್ಲ ನನಗೆ ಹಾಲು ಕುಡಿ ಅಂತೇಳಿ.
ನಾ ಚಾನ ಕುಡಿತೇನ್ವಾ.
ನೀ ಚಾನ ಕುಡಿತೀಯಾ? ಕುಡಿ. ಇದು ಹಬ್ಬ ಇದನ್ನ ತೊಗೊಂಬಂದ ನೋಡು, ರವೆ ತೊಗೊಂಬಂದಾರ ನೋಡಮ್ಮ.
ದೋಸೆ ಮಾಡತ್ರ
ದೋಸೆ ಮಾಡ್ತೀಯಾ? ಉಪ್ಪಿಟ್ಟು ಬೇಡ?
ಬಿಟ್ಬೇಡವಾ,
ಹಾಂ, ಇದು ಮೊಸರು ನೆನೆ ಇಟ್ಟು ರುಬ್ಬಿ ಮಾಡ್ತಾರಲ್ಲ ಹಂಗೆ ಮಾಡ್ತೀಯನ? ಹಾಂ ಹಾಂ, ಮಾಡಿ ಮಾಡಿ ಹಂಗಂದ್ರೆ.
ದಿಢೀರನ ದೋಸೆ
ಮೊಸರ್ನ್ಯಾಗ ಮೊದಲು ನೆನೆ ಇಡ್ಬೇಕು ನೋಡು ಒಂದು ತಾಸು. ನೆನೆ ಇಡ್ಲೇನ ನಾನು?
ಇಡು.
ಹ್ಞೂ, ಇಡ್ತೀನಿ ಕೊಡಿ.
ಇಡ್ಲಿನೂ ಮಾಡಕ್ ಬರ್ತದೆ ಇದಕ್ಕೆ.
ಹೌದನ? ಮೊದಲಿಗೆ ಇದನ್ನ ಮಾಡುವ, ದೋಸೆ ಮಾಡು, ಮತ್ತು ಆಮೇಲೆ ಕಡೆ ಇಡ್ಲಿ ಮಾಡಂತಿ. ನಿಧಾನದಿಂದ ತಿನ್ರಿ, ನಿಧಾನದಿಂದ ಕುಂದ್ರಿ, ನಿಧಾನದಿಂದ ತಿನ್ರಿ. ಹಾಂ, ಕುಂದ್ರಿ ಸೀದಾ ಕುತ್ಕೊಂಡು ಹಗರ್ಕ ತಿಂದು ನೀರು ಕುಡ್ರಿ, ಗಳ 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 ಒಂದು ಸೆರ್ಗಿರಿ. ಇಲ್ಲಿ ನೋಡ್ರಿ ಅರ್ಧ ಕೆ ಜಿ ರವೆ ರೀ ಅದು, ಅದ್ರಾಗ ಪಾವು ಕೆ ಜಿ ಮೇಲೆ ಹಾಕೀನಿ ರೀ, ಸ್ವಲ್ಪ ತೆಗ್ದೀನಿ ನೋಡೋಣ ಹೆಂಗೆ ಆಕ್ಕವೆ ನೋಡ್ಬೇಕಲ್ರಿಪ್ಪ ಮೊದಲು. ಹಾಗಾಗಿ ಈಗ ಮೊಸರು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋಣ ರೀ ನೆನೆ ರೀ ಅದನ್ನ. ಈಗ ಮೊಸರು ಹಾಕಾಕತ್ತೀನಿ ರೀ ಒಂದು ಅರ್ಧ ಬಟ್ಲದಷ್ಟು, ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಡ್ತೀನಿ ರೀ. ಸ್ವಲ್ಪ ನೀರು ಹಾಕೀನಿ ರೀ ಒಂದು ಹನಿ, ಇಷ್ಟು ಮಿಕ್ಸ್ ಮಾಡಿ ಇಟ್ಬಿಡೋಣ ರೀ. ಈಗ ನೆಲೆ ನೆನೆಲಿ ನೋಡರಿಪ್ಪ ಸಾಕು, ಇನ್ನೂ ಸ್ವಲ್ಪ ನೀರು ಹಾಕ್ಲೆ ಇರ್ರಿ, ನಾ ಆಮೇಲೆ ಅರೆ ಮುಂದೆ ನೀರು ಹಾಕಿ ಅರಿಬೇಕು ಬಿಡು, ನೆನೆಲಿ ಇದು ಅಷ್ಟು ಸಾಕೋದಿಲ್ಲ, ಸ್ವಲ್ಪ ಹೊತ್ತು ನೆನಿಲ್ರಿ ಇದಕ್ಕಿದು.
ಮತ್ತೆ ಮಿಕ್ಸರ್ನಾಗ.
ಹ್ಞೂ ರುಬ್ಬೇಕ್ರಿ ಚಾಚಿ. ನಮ್ಮ ಚಾಚಿ ಬಂದಾರ ಇಲ್ಲಿ ಕೇಳಾಕತ್ತಾರ ಅವ್ರು, <laughs> ಮೊಮ್ಮಗನ ಮೊಮ್ಮಗನ ಆಡಿಸ್ಕೊ ಅಂತ. ಹ್ಞೂ ಇವಾಗ ಇದನ್ನು ನೆನೆ ಇಡನ್ರಿ. ಅಮ್ಮ ಮೈಸೂರಿಂದ ಅಮ್ಮ ಫೋನ್ ಹಚ್ಚಿದ್ರಿ, ಅವ್ರು ಬರೆದು ಕಳ್ಸ್ಯಾರಮ್ಮ ನನ್ನ ವಾಟ್ಸಪ್ಪಿಗೆ.
ಹ್ಞೂ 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 ಹ್ಞೂ
ಅಪ್ಪಂಗೆ ಬೇರೆ ಕಡೆ ಆಫರ್ ಇದೆನಾ ಆಫೇರ್ ಇದೆ ಅಂತ್ರಿ, ಅವ್ರು ಅದೆಲ್ಲ ಬಿಟ್ಟು ಚೆನ್ನಾಗಿರ್ಬೇಕು, ಅವರಿಗೆ ಮಗಳು ಅಳಿಯ ಅಂತ ಆಸೆ ಮಾಡಬೇಕು, ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಚೆನ್ನಾಗಿರ್ಬೇಕು, ಯಾರಿಂದನೂ ಅವ್ರಿಗೆ ಅವರು ಮನೆಗೆ ತೊಂದರೆ ಆಗಬಾರ್ದು, ಮೂರು ಜನ ಚೆನ್ನಾಗಿರ್ಬೇಕು ಅಂಥೇಳಂದು ಉಡಿ ಕಟ್ಬೇಕಂತ್ರಿ ಕಳ್ಸ್ಯಾರಮ್ಮ ಅವರು.
ಹ್ಞೂ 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 ಹೌದನು?
ಅಣ್ಣ ಕಾರ್ತಿಕ್ ಅಂತ್ರಿ, ಅವ್ರ ನಾರಾಯಣ ಅಂತ್ರಿ ಅವ್ರ ಅಪ್ಪ ರೀ, ಅಮ್ಮ ವಸಂತ ಅಂತ್ರಿ.
ಹ್ಞೂ ಹ್ಞೂ ಹಾಂ ವಸಂತ ನಾರಾಯಣ ಮಗನ ಹೆಸರು.
ಹ್ಞೂ ರೀ, ಅವರೆಲ್ಲರೂ ಚೆನ್ನಾಗಿರ್ಬೇಕಂತ್ರಿ.
ಎಲ್ಲರೂ ಆರಾಮದಿದ್ದ ಇರ್ಲಿವ.
ಹ್ಞೂ
ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದಿದ್ದ ಎಲ್ಲರೂ ಆರಾಮದಿದ್ದ ಇರಲಿ. ಅವ್ರು ಬೇಡಿದ ಭಾಗ್ಯ ಸಿಗಲಿ, ಅವ್ರು ಅಂದ್ಕೊಂಡಿದ್ದೆಲ್ಲ ಅವ್ರ ಮನ್ಸಿನ ತಕ್ಕ ಆಗಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಹ್ಞೂ
ಅವ್ರೆಲ್ಲ ಆರಾಮ, ಎಲ್ಲ ಸುದ್ದ ಆಕತಿ, ಏನು ಚಿಂತೆ ಮಾಡಬೇಡನ್ನು. ಬಂದು ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಹಣಕಾಯಿ ಮಾಡಿಸ್ಕೊಂಡು ಅವ್ರು ಏನು ಬೇಡ್ಕೊಂಡಿರ್ತಾಗ ಹರಕೆ ಮುಟ್ಟಿಸಿ ಹೋಗನ್.
ಹ್ಞೂ
ಅವ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಮತ್ತು ಅವ್ರ ಮನ್ಯಾಗನು ರೀ, ನಮ್ಮ ಮನೇಲಿ ನಾವು ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ಬೇಕು, ಯಾವುದೇ ಮನಸ್ತಾಪ ಬರಬಾರ್ದು, ಒಬ್ರೊಬ್ರು ಅರ್ಥ ಮಾಡ್ಕೊಂಡು ಇರ್ಬೇಕು ನಾವು.
ಹ್ಞೂ ಹ್ಞೂ
ಮತ್ತು ಇದು ಮನೆ ಚೇಂಜ್ ಮಾಡಾಕತ್ತಾರಂತ್ರಿ ಅವರು,
ಹ್ಞೂ ಹ್ಞೂ
ಅದೆಲ್ಲ ಒಳ್ಳೇದಾಗಬೇಕು ಮತ್ತು ಮಗು ಆಗಬೇಕು ಅಂಥೇಳಂದು ಉಡಿ ಕಟ್ರಿ ಅಂತ ಹೇಳ್ಯಾರಿ.
ಹ್ಞೂನ್ವ. ಅವ್ರು ಏನು ಅಂದ್ಕೊಂಡಿರ್ತಾಗ ನೋಡಿ ಎಲ್ಲ ಅವ್ರಂತ ಆಗ್ಲಿವ, ಅವ್ರು ಬೇಡಿದ ಭಾಗ್ಯ ಸಿಗಲಿ, ಅವ್ರು ಅಂದ್ಕೊಂಡಿದ್ದು ಮನಸ್ಸಿನ ತಕ್ಕ ಎಲ್ಲ ಬಿ ಫಾತ್ಮ ಸಿದ್ದಪ್ಪಜ್ಜ ನಡೆಸ್ಕೊಡ್ಲಿ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೆ ನೋಡುವ ನಾನು.
ಹ್ಞೂ
ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಸದಾ ಅವ್ರ ಮ್ಯಾಗ ಐತಿ.
ಹ್ಞೂ ಮತ್ತೊಬ್ಬರು ಇದು ಮಾಡ್ಯಾರಿ, ಫೋನ್ ಹಚ್ಚಿದ್ರಿ.
ಆವ. ಹ್ಞೂ ಹ್ಞೂ
ಅವ್ರ ತಮ್ಮ ಮತ್ತು ಅವ್ರ ವೈನಿ ರೀ ಜಗಳ ಮಾಡ್ತಾರಂತ್ರಿ.
ಹ್ಞೂ ಹ್ಞೂ
ಅವರೆಲ್ಲ ಅವ್ರ ತಮ್ಮಾರು ಡ್ರಿಂಕ್ಸ್ ಮಾಡ್ತಾರಂತ್ರಿ. ಅದೆಲ್ಲ ಬಿಟ್ಟು ಅವ್ರು ಚೆನ್ನಾಗಿರ್ಬೇಕು. ಮದುವೆ ಆಗಿ ಮೂರು ವರ್ಷ ಆಗೈತಿ, ಮಗು ಆಗಿಲ್ಲ.
ಹ್ಞೂ
ಮತ್ತು ಎರಡು ಟೈಮ್ ಇದಾಗೈತ್ರಿ, ಪ್ರೆಗ್ನೆನ್ಸಿ ನಿಂತು ಹೋಗೈತಂತ್ರಿ.
ಹ್ಞೂ ಹ್ಞೂ
ಅದೆಲ್ಲ ಒಳ್ಳೇದಾಗಲಿ ಅಂಥೇಳಂದು ನಮ್ಮ ತಮ್ಮ ಎಲ್ಲ ಕುಡಿಯೋದು ಅದೆಲ್ಲ ಬಿಟ್ಟು ಒಳ್ಳೆ ರೀತಿಯಿಂದ ಇರಲಿ ಅಂಥೇಳಂದು ಉಡಿ ಕಟ್ಟಿರಿ ಅಂಥೇಳಂದು ಕಳ್ಸ್ಯಾರಮ್ಮ ಅವ್ರು.
ಹ್ಞೂ ಒಂದು ತುಂಬ್ಕೊಡ್ದವ್ರಿಗೆ ಹೆಣ್ಣಾಗಲಿ ಗಂಡಾಗಲಿ ಆಗಲಿವ ಬಿ ಫಾತ್ಮನ ಆಶೀರ್ವಾದದಿಂದ ಅವರೆಲ್ಲ ಕುಡಿಯೋದು ಪಡೆಯೋದು ಎಲ್ಲ ಬಿಡಲಿ, ಅವ್ರು ಆರಾಮದಿಂದ ಇರಲಿ, ಅವ್ರು ಸಂತೋಷದಿಂದ ಇರಲಿ. ಬಿ ಫಾತ್ಮ ಅಂದ್ರೆ ಸಿದ್ದಪ್ಪಜ್ಜನ ದಯಾ ಐತಿ ಅವ್ರ ಮ್ಯಾಗ, ಅವ್ರ ಮಂದಿಯವ್ರ ದಯಾ ಐತಿ, ಎಲ್ಲ ಆರಾಮದಿಂದ ಇರಲಿ. ಅವ್ರು ಅಂದ್ಕೊಂಡಿದ್ದು ಏನು ಮನಸ್ಸಿನಾಗ ಇರ್ತೈತಿ ಎಲ್ಲ ಅವ್ರಂತ ಆಗಲಿ ಅಂತಂದು ಬೇಡ್ಕೊಂಡು ನಾ ಬಿ ಫಾತ್ಮಾರ್ಗ ಗುಡಿ ಕಟ್ಟಾಕತ್ತೇನ್ವ.
ಹ್ಞೂ ಮತ್ತು ಅವ್ರ ತಮ್ಮಂದು ಹೇಳ್ಯಾರಿ, ಮತ್ತು ಅವರು ಮನೆ ಕಟ್ಟಾಕತ್ತಾರಂತ್ರಿ. ಅದು ಎಲ್ಲ ಏನರ ಒಂದು ಅಡ್ಡಿ ಬರತ್ತಿ, ಎಲ್ಲ ಅದು ಒಳ್ಳೇದಾಗಲಿ ಅಂತೇಳಂದು.
ಹಾಂ, ಏನು ಅಡ್ಡಿ ಬರ್ದಂಗೆ ಚಲೋ ಮನೆ ಕಟ್ಲಿವ, ಮನೆ ಕಟ್ಟಿ ಚಂದಾಗಿ ಓಪ್ನಿಂಗ್ ಮಾಡಲಿ. ಬಿ ಫಾತ್ಮ್ಯಾಗ ಬಂದು ಸಕ್ರೆ ಒದಿಸ್ಕೊಂಡು ಸಿದ್ದಪ್ಪಜ್ಜ ಹಣಕಾಯಿ ಮಾಡಿಸ್ಕೊಂಡು ಹೋಗ್ಲಿ. ಅವ್ರ ಮನೆ ಮುಗಿತು ಅಂದ ಕೂಡ್ಲಿಗೆ ಬಂದು ಆವ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹಾಂ ರೀ, ಹಾಂ ರೀ, ಹ್ಞೂ ರೀ. ಮತ್ತೊಬ್ರಮ್ಮ ಗದಗ್ಲಿಂತ ರೀ, ಅವ್ರ ಮನೆಯವರು K S R T C ಇದು ಅದಾರಂತ್ರಿ, ಕೆಲಸ ಮಾಡ್ತಾರಂತ್ರಿ, ಕಂಡಕ್ಟ್ರನ ಅಥವಾ ಡ್ರೈವರ್ ಅದಾರಂತ್ರಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಅಂದ್ರೆ ಭಾಳ ಕುಡಿತಾರಂತ್ರಿ.
ಹ್ಞೂ
ಅದೆಲ್ಲ ಬಿಟ್ಟು ಹೆಂಡ್ರು ಮಕ್ಳು ಅನ್ನಂಗೆ ಇದು ಆಗಲಿ.
ಹ್ಞೂ
ಮತ್ತು ಚೆನ್ನಾಗಿ ಕೆಲ್ಸಕ್ಕೆ ಹೋಗಂಗಿಲ್ಲಂತ್ರಿ, ಡೈಲಿ ಕೆಲ್ಸಕ್ಕೆ ಹೋಗಂಗಿಲ್ಲ, ಕೆಲ್ಸಕ್ಕೆ ಹೋಗಂಗಾಗಲಿ ಅಂಥೇಳಂದು ಬೇಡ್ಕೊರಿ.
ಹ್ಞೂ ಹ್ಞೂ
ನಾನು ಅಷ್ಟು ಗೌರ್ಮೆಂಟ್ ಕೆಲಸ ಮಾಡ್ತಾರಂದ್ರೆ ನಾ ಮನೆ ಕೆಲ್ಸಕ್ಕೆ ಹೋಕ್ಕೀನಿ ಅಂಥ ಪರಿಸ್ಥಿತಿ ವಜ್ಜಿ ತೊಗೊಂಬಂದಾರ ನಮ್ಮ ಮನೆಯವರು.
ಹ್ಞೂ
ಅದಕ್ಕೆ ದೇವ್ರಿಗೆ ಬೇಡ್ಕೊಳ್ರಿ, ಎಲ್ಲ ಒಳ್ಳೇದಾಗಲಿ ಅಂತೇಂದು ಮತ್ತು ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ.
ಇವ ಬಿ ಫಾತ್ಮನ ಆಶೀರ್ವಾದದಿದ್ದಾಗ ಚಲೋ ಕೆಲ್ಸಕ್ಕೆ ಹೋಗ್ಲಿವ. ಗೌರ್ಮೆಂಟ್ ಕೆಲಸ ಸಿಗ್ ಸಿಗಲಿ ಅಂದ್ರೆ ಸಿಗಂಗಿಲ್ಲ ಅಂಥದ್ದು ಅದಕ್ಕೆ ಇದನ್ನು ಮಾಡ್ಕೊಂತ ಹೊಂಟಾಗಂದ್ ಬಳಕ ಹಂಗೇನು ಮಾಡಬಾರ್ದು.
ಹ್ಞೂ
ಚಂದಾಗಿ ಕೆಲ್ಸಕ್ಕೆ ಹೋಗಲಿ, ಚಂದಾಗಿ ನೌಕರಿ ಮಾಡಲಿ, ಹೆಂಡ್ರು ಮಕ್ಕಳು ನಮ್ಮರು ಅನ್ನೋದು ಒಂದು ಬ ಅಭಿಮಾನ ಇಟ್ಕೊಂಡು ಚಂದಾಗಿ ಹೋಗಲಿ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿವ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಅವ್ರಿಗೆ ಸ್ವಲ್ಪ ಸ್ವಲ್ಪ ಆಧಾರ ಹಾಕಿ ಕೊಡು ಅನ್ವೆ, ನೀರೊಳಗೆ ಚಾದೊಳಗೆ ಹಾಕಿ ಅವ್ರ ಹೆಸರು ತಗೊಂಡು ಕೊಡು ಅನ್ನು.
ಹ್ಞೂ
ಅದ ಅವ್ರಿಗೆ ಔಷಧನ ಆಕತಿ, ದಯಾನ ಆಕತಿ, ದ ದುವಾನ ಆಕತಿ.
ಹಾಂ ರೀ. ಹಾವೇರಿಲಿಂತ ನೋಡಮ್ಮ ಅವ್ರದ್ದು ಆಸ್ತಿ ಸಂಬಂಧ ಅವರು ಫೋನ್ ನಿಮ್ಗೆ ಹಚ್ಚಿ ಹೇಳ್ಯಾರ್ರಿ ಅವರು.
ಹ್ಞೂ ಹೌದು ಹೌದು ಬೇ.
ಅವ್ರದ್ದು ಉಡಿ ಕಟ್ರಮ್ಮ.
ಹ್ಞೂ ಹಾವೇರಿದ್ದ ನೋಡ್ಬಾ ಹೇಳ್ಯಾರ ಅವರು.
ಹಾಂ ರೀ.
ಅವರು ಇದನ್ನು ಮಾಡಲಿ ಅಂತಂದು ಏನದು ಅವ್ರದ್ದೇನೋ ಮನಸ್ನ್ಯಾಗ ಐತಿ.
ಹ್ಞೂ
ಅದು ಹಾವೇರಿದ್ದ ಅವ್ರ ಮೈದ್ನ ಆರಾಮದಿದ್ದ ಇರ್ಬೇಕು, ಅವ್ರು ಆರಾಮದಿದ್ದ ಇರ್ಬೇಕು. ಅವ್ರಿಗೇನು ಅಂದ್ಕೊಂಡಿರ್ತಾಗ ಅವ್ರದ್ದೇನು ಬರೋದಿತ್ತು ಎಲ್ಲ ಅವ್ರಂತ ಆಗಿ ಬರಲಿ ಕೋರ್ಟ್ನ್ಯಾಗ.
ಹ್ಞೂ ಹ್ಞೂ
ಅದು ಏನು ಚಿಂತಿಲ್ದಂಗೆ ಆರಾಮದಿದ್ದ ಆಗಿ ಬರಲಿ ಅಂಥೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ಬಿ ಫಾತ್ಮರ್ಗೆ.
ಹ್ಞೂ
ಸಿದ್ದಪ್ಪಜ್ಗ ಬೇಡ್ಕೊಂಡನಿ, ಅವ್ರ ಮಂದಿಯವ್ರಿಗೆ ಬೇಡ್ಕೆ ಅಂದನಿ.
ಹ್ಞೂ
ಬೇಡ್ಕೊಂಡು ಮಹಾಸ್ವಾಮಿಯಾಗ ಹೆಸರು ತೊಗೊಂಡು, ಬಿ ಫಾತ್ಮನ ಹೆಸರು ತೊಗೊಂಡು, ಸಿದ್ದಪ್ಪಜ್ಜನ ಹೆಸರು ತೊಗೊಂಡು ಉಡಿ ಕಟ್ಟಾಕತ್ತೇನೆ.
ಹ್ಞೂ
ಅವ್ರು ಅಂದ್ಕೊಂಡಂಗೆ ಏನು ಅಂದಿರ್ತಾಗ ಅವ್ರೆಲ್ಲ ಕೆಲಸ ಅವ್ರಂತ ಪಾಸ್ ಆಕ್ಕಾವು, ಚಿಂತೆ ಮಾಡಬೇಡ ಅನ್ನು. ಏನು ಅಂದ್ರೆ ಆಕ್ಕಾವು ಕೆಲಸ.
ಹಸನ ತನ್ನೂರ್ ಅಂತ್ರಿ. My wife name Yasmin Taj ಅಂತ್ರಿ. ಆರು ವರ್ಷ ಆಗೈತೆ ಅಂತ್ರಿ ಅವ್ರ ಮದುವೆ ಆಗಿ, ಮಕ್ಕಳಾಗಿಲ್ಲ ಅಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉಡಿ ಕಟ್ರಿ ದೀದಿ ಅಂತ ಅಂದು ನಿನ್ನೆ ಫೋನ್ ಹಚ್ಚಿದ್ರಮ್ಮ ಅವ್ರು ನೈಟ್ ರೀ.
ಹೌದನ್ಬೆ.
ಹ್ಞೂ ರೀ.
ಯಾಸ್ಮಿನ್ಗ ಲಗೂನ ಹೆಣ್ಣಾಗಲಿ ಗಂಡಾಗಲಿ ಆಗ್ಲಿವ, ಹಸನ್ ಸಾಬ್ ಆರಾಮದಿದ್ದ ಇರಲಿ.
ಹ್ಞೂ
ಏನಂದ್ರೆ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಒಂದು ಹನ್ನೊಂದು ದಿವ್ಸ ನೀರಿಟ್ಟು ದೇವ್ರ ಗುಡ್ನ್ಯಾಗ ರಾತ್ರಿ ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಕುಡಿಯನ್ಬಿ.
ಹ್ಞೂ ಹ್ಞೂ
ಹನ್ನೊಂದು ದಿವಸ ಆಧಾರ ಹಾಕ್ಯಂಡು ಕುಡಿಯನ್.
ಹ್ಞೂ
ಅಲ್ಲೇ ದೇವ್ರ ಗುಡ್ನ್ಯಾಗಿಂದ ಆಧಾರನ ಹಾಕ್ಯಂಡು ನೀರೊಳಗೆ ಕುಡಿಯನ್ ಹನ್ನೊಂದು ದಿವಸ.
ಹ್ಞೂ ಹ್ಞೂ
ಆಕಿ ಸ್ವಚ್ಛಾಗಿಂದಾಗ ನಾಲ್ಕು ದಿವ್ಸ ಮಾಡಿ ನಾಲ್ಕು ದಿವ್ಸ ಬಿಡಂಗಿಲ್ಲ, ಕರೆಕ್ಟ್ ಹನ್ನೊಂದು ದಿವಸ ಆಗ್ಬೇಕು.
ಹ್ಞೂ
ಆಕ್ಕಾವು ಮಕ್ಕಳು ಹೆಣ್ಣಾಗಲಿ ಗಂಡಾಗಲಿ ಬಿ ಫಾತ್ಮ ಕೊಡ್ತಾಳು.
ಹ್ಞೂ
ವರ್ಷ ತುಂಬ ಕೊಡ್ದಾಗ ಎತ್ಕೊಂಡು ಮುಂದ್ ವರ್ಷ ಮೊಹರಂಕ ಎತ್ಕೊಂಡು ಖುಷಿನ ಎತ್ಕೊಂಡು ಬಂದು ಸಿದ್ದಪ್ಪದ ಗಣಕಾಯಿ ಮಾಡಿಸಿ ಬಿ ಫಾತ್ಮರ್ಗೆ ಸಕ್ರೆ ಹೊಲ್ಸ್ಕೊಂಡು ತಾವು ಏನು ಬೇಡ್ಕೊಂಡಿರ್ತಾಗ ಅವ್ರ ಗಲ್ಲೆಕ್ ಹಾಕು.
ಹಾಂ ನೋಡಿರಿ, ನಾನು ಇವಾಗ ದರ್ಗಾಕ್ಕೆ ಬಂದೆ ರೀ. ಇಲ್ಲಿ ನೋಡ್ರಿ, ಇವಾಗ ರವೆ ನೆನೆ ಇಟ್ಟಿದ್ನೇನು ರೀ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ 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 ಅರ್ದು ಬಿಡನ್ರಿ. ಅಂದ್ರೆ ಇದನ್ನ ಅವಲಕ್ಕಿ ತೊಗೋಬೇಕ್ರಿಪ್ಪ. ಒಂದು ನಾಲ್ಕು ಟೀ ಸ್ಪೂನಷ್ಟು ಅವಲಕ್ಕಿ ಹಾಕ್ತೀನಿ ಇದ್ರ ತೊಳೆದು ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ ರೀ. ಚಲೋ ನೆಂದ್ಬಿಡತ್ರಿ, ಭಾಳ ತೆಗಿತು ರವೆ ನೆನೆ ಇಟ್ಟು. ಇಲ್ಲ ಅವಲಕ್ಕಿ ಅದ ನೋಡ್ರಿ, ಇಲ್ಲ ಅವಲಕ್ಕಿ ಅದ ನೋಡ್ರಿ. ಇವನ್ನ ತೊಳೆದು ಅದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಎರಡು ನೀರಿನ ತೊಳೆಯನ್ರಿ ಇವನ್ನ ಅವಲಕ್ಕಿ ರೀ. ಇಲ್ಲಿ ನೋಡ್ರಿ, ಇರತ್ತ ಸ್ವಲ್ಪ ಸ್ವಲ್ಪ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ಭಾಳ ನೀರನ್ನೂ ಆಗ್ಬಾರ್ದ್ರಿ ಅದು, ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಮಿಕ್ಸಿ ಮಾಡಿದೆ ರೀ.
ನಾನು ಕೇಳಾಕತ್ತೇನೆ.
ಇದಕ್ಕೇನು ಹಾಕ್ತೀನಿ ಅಂದ್ರೆ ಒಂದು ಸ್ವಲ್ಪ ಯಾರ ಬಂದ್ರಿಪ್ಪ ಪಂಡಿತ್ರ ತಡ್ರಿ, ಅವ್ರಿಗೆ ಆಮೆ ಕಡೆ ಇದು ತೋರಿಸ್ತೀನಿ ನಿಮ್ಗೆ.
ವಾಲೇಕುಮ್ ಸಲಾಮ್ ರಹಮತುಲ್ಲಾಹಿ ಬರ್ಕತ್ತು. ಪಂಡಿತ್ರಂತ.
ಉಳ್ಳಾಗಡ್ಡೆ ರೀ, ಕೊತ್ತಂಬರಿ, ಕರಿಬೇ, ಆಮೆ ಕಡೆ ಮೆಣಸಿನ್ಕಾಯಿ ರೀ ಹಾಕೊಂಬಿಡಣ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಜೀರಿಗೆ, ಸೋಡಾ ಪುಡಿ ರೀ. ಉಪ್ಪು, ಜೀರಿಗೆ, ಸೋಡಾ ಪುಡಿ ಹಾಕನ್ರಿ ಇದಕ್ಕೊಂದಿಷ್ಟು. ಇಲ್ಲಿ ಇದಕ್ಕೆ ಜೀರಿಗೆ ಹಾಕನ್ರಿ. ಅಲ್ಲಿ ಮಾತು ಮಾತು ಜಾಸ್ತಿ ಹಾಕತ್ತಾರ ಅವ್ರು, ಅದಕ್ಕೆ ನಾನು ಈ ಕಡೆ ಬಂದೀನಿ ರೀ. ಅಂದ್ರೆ ದಾಸಿ ಈ ಕಡೆನೇ ಮಾಡ್ಬೇಕು ನಾನು, ಹಂಗೆ ಈ ಕಡೆ ಬಂದೀನಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರೀ. ಸ್ವಲ್ಪ ಸೋಡಾ ಪುಡಿ ಹಾಕೊಂಬಿಡೋಣ ರೀ ಇದಕ್ಕೆ ಒಂದು ಚುಟಿಗೆ ಅಷ್ಟು.
ಹ್ಞೂ ಒಂದಿಷ್ಟು ಬೀಳವಲ್ದು ಏನ್ರಿ ಅದು. ಇಷ್ಟು ಸೋಡಾ ಪುಡಿ ಹಾಕ್ಕೊಂಡು ಈಗ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಟ್ಬಿಡ್ತೀನಿ ರೀ ಇದನ್ನ. ಇಲ್ಲಿ ನೋಡಿರಿ ಇವಾಗ ಈ ಥರ ನಾನು ಹಿಟ್ಟು ರೆಡಿ ಮಾಡಿದೆ ರೀ. ಈಗ ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ ರೀ. ಇನ್ನೊಂದು ಎರಡು ನಿಮಿಷ ಮುಚ್ಚಿಡ್ತೀನಿ ರೀ. ಎಲ್ಲ ಉಪ್ಪು ಗಿಪ್ಪು ಎಲ್ಲ ಕೂಡ ಹೊಂದ್ಕೊಲ್ರಿ ಇದಕ್ಕೆ. ಇದು ಇದಕ್ಕೆ ಚಟ್ನಿ ಐತ್ರಿ, ನಿನ್ನೇನು ಮೊನ್ನೆ ಮಾಡಿದ್ವಲ್ರಿಪ್ಪ ಚಟ್ನಿ ಫ್ರಿಜ್ನೊಳಗೆ ಇಟ್ಟೀನಿ ರೀ. ಹಾಗಾಗಿ ಇದಕ್ಕೆ ಪಲ್ಯಗೆಲ್ಲ ಏನು ಮಾಡಲ್ಲ ರೀ. ಅದಕ್ಕೆ ಉಳ್ಳಾಗಡ್ಡಿ ಗಿಳಗಡ್ಡೆ ಎಲ್ಲ ಇದ್ರಾಗ ಹಾಕ್ಬಿಟ್ಟು, ನಿಮ್ಗೆ ಉಳ್ಳಾಗಡ್ಡೆ ಅದೆಲ್ಲ ಇದ್ರಾಗ ಬೇಡ ಅಂತ ಹೇಳಿದ್ರೆ ನೀವು ಮೇಲೆ ಹಂಗೆ ಉದುರ್ಸ್ಕೊಂಡು ದೋಸೆ ಮಾಡ್ಕೊಬೋದು. ಹಂಗೆ ಖಾಲಿ ದೋಸೆ ಮಾಡ್ತಾರಲ್ಲ ರೀ, ಹಂಗೂ ಮಾಡ್ಕೊಬೋದು. ನಾವು ಒಂಥರ ಹುತ್ತಪ್ಪ ಟೈಪ್ ಮಾಡಾಕತ್ತೀನಿ ರೀ ಇದನ್ನು. ಮುಚ್ಚಿಟ್ಬಿಡನ್ರಿ.
ಮಾವು
ಇಲ್ಲದಾರ ನೋಡ್ರಿ, ಯಾರ ಬಂದ್ರೆ ತಡ್ರಿಪ್ಪ ಅವ್ರಿಗೆ ಆಮ್ಯಾಗಡೆ ತೋರಿಸ್ತೀನಿ ಅಂತ ಹೇಳಿದ್ನಲ್ರಿ. ನಮ್ಮ ನಮ್ಮ ಗುಂಡಮ್ಮರಿ ನಮ್ಮ ಗುಂಡಮ್ಮರಿ ಅವರು.
ಇವ್ರ ಇವ್ರು ಇಲ್ಲೇ ಇರ್ತಾರಂತಾರ ಅವ್ರು.
ಇದಕ್ಕೆ ಹೋಗ್ಯಾವ ಮಕ್ಳು ಶಾಲೆಗೆ ಹೋಗ್ಯಾರನ?
ಹಾ, ಹೋಗ್ಯಾರ್ರಿ. ಹ್ಮ್, ನಾನೇ ಇಲ್ಲಿ ಇದ್ರ ಕಡೆ ಹೋಗಿ ಬಂದೆ.
ಜಗದ ಕಡೆ ಹೋಗಿ ಬಂದೆ.
ಹ್ಮ್.
ಹಾಂ, ಎಲ್ಲಿ ಬಂದೈತವ?
ನಮ್ಮ ಇದು ಕಲ್ಲು.
ಟೈಲ್ಸ್ ಹಾಕಾಕತ್ತಾರನ?
ಹಾ, ಟೈಲ್ಸ್ ಅದನ್ನೆಲ್ಲ ಹಾಕತ್ತಾರ.
ಹಾಂ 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 ಮುಗಿಲ್ ಪಟ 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 ಜಲ್ದಿ ಜಲ್ದಿ.
ಹ್ಮ್. ಜಲ್ದಿ ಜಲ್ದಿ ಮುಗೀತ.
ಹ್ಞೂ ಲಾಡಿ ಕಟ್ಟಕತ್ತಾರಿಲ್ಲ ಅಮ್ಮನ ಮೊಮ್ಮಗಳು ಕುಡ್ಕೊಂಡು. ನಮ್ಮ ಚಾಚಿಯರು ಬಂದಾರ ಇಲ್ಲಿ. ನಮ್ಮ ಚಾಚಿಯರು ಕುಂತಾರ.
ಯಾರವ್ರು?
ನಮ್ಮ ಚಾಚಿಯರು, ನಮ್ಮ ಮ್ಯಾಗಿನ ಚಾಚಿಯರು ಅವ್ರು.
ಹ್ಮ್. ಮಾಲಾರ್ಪಣೆ ಮಾಡಿದ್ರಲ್ಲ ಅವ್ರಿಗೆ.
ನೀ ಇದ್ರ ಮಾಡ್ತಿದ್ವ, ನಮ್ಮ ಅಮ್ಮಗೆ ನಾವು ಯಾಕೆ ಮಾಡೋಣ ಮಾಲಾರ್ಪಣೆನ?
ಹ್ಮ್.
ಮಾಲಾರ್ಪಣೆ ಸೊಸಿ ಮಾಡ.
ಹಾಂ ಅದಾವ, ನೀವು ಮಾಡ್ಬೇಕು ಮತ್ತೆ
ಬೀಗ್ರವ್ರ. ನಾವ್ಯಾಕ್ ಮಾಡ್ಬೇಕು? ನಮ್ಮ ಅತ್ತಿಗೆ ನಾವ್ ಯಾಕೆ ಮಾಡ್ಬೇಕಂತ ಪದೇ ಪದೇ ಮಾಡ್ಕೊಂತ ಕುಂತ
ನೀವ ಮಾಡ್ಬೇಕಂತ ಹೋಗಂಗ ಇಲ್ಲ ಅಂದೇನ?
ಇಲ್ಲೇ ಇರ್ತಾಳ ಆಕಿ.
ತಲೆ ಮ್ಯಾಗ ಕುದುರ್ತಾಳ ಅತ್ತಿ ಹೋಗಿ.
ತಲೆ ತಲೆ ಮೇಲೆ ಕುಂದಿರ್ತಾಳ.
ತಲೆ ಮ್ಯಾಗ ಕುಂದಿರ್ತೀರಂತ್ರಿ ಚಾಚಿ?
ಅತ್ತಿ ಹೋಗಿ
ಆತ್ ಹೋಗಿ
ಆತ್
ಅತ್ತಿ ಹೋಗಿ ಅತ್ತಿ ಹೋಗಿ ತಲೆ ಮ್ಯಾಗ ಕುದುರ್ತಾಳ. ಅದಕ್ಕೆ ಬರಕ್ ಬರಂಗಿಲ್ಲ ಆಕಿಗೆ.
ಮತ್ತು ಸೊಸಿ ಬಂದು ಬಗಲಾಗ ಕುಂತಾಳ.
ಸೊಸಿ ಬಂದು ಬಗ್ಲಾ ಕುಂತಾಳ, ಅತ್ತಿ ತಲೆ ಮೇಲೆ ಕುಂತಾಳ.
ಹ್ಞೂ.
ಚಲೋ ಆತ್ ಬಿಡು. ಅವ ಭಾಳ ಸಣ್ಣ ಮಕ್ಕವನ. ಇದು ಕಟ್ ಮಾಡಾಕತ್ತೀರ ನಾವು ನಾ ಇದಕ್ಕೆ ಕಟ್ಟಾಕ ನಾವು?
ಯಾವ್ದು?
ಉಡಿ ಕಟ್ಟಾಕೆ
ಹಾ, ಇಷ್ಟ್ ರೀ ಇದೆ.
ಹಾಂ ಹಾಂ ಉಡಿ ಕಟ್ಟಾಕ ಉಡಿ ಕಟ್ಟಾಕ.
ಬಿಚ್ಚಿಲ್ಲಮ್ಮ.
ಹಾಂ
ಉಡಿ.
ಇದು ಬುರ್ಕ ಬಿಸಿನ ಸರ್ ದೋಸೆ ಮಾಡಾಕತ್ತೀನಿ, ಉತ್ತಪ್ಪ ಮಾಡಾಕತ್ತೀನಿ.
ಇಲ್ರಿ.
ರವುದ್ ಅವು ರವುದ್ದು ಉತ್ತಪ್ಪ ಉತ್ತಪ್ಪ ಮಾಡಾಕತ್ತೀನಿ ಉತ್ತಪ್ಪ.
ಉತ್ತಪ್ಪ ಬೇಡ, ಉತ್ತಪ್ಪ ಅಲ್ಲದು, ಉತ್ತಪ್ಪ ಅದು. ಉತ್ತಪ್ಪ ಬೇಡ.
ಏಯ್ ಸುಮ್ ಕುಂದ್ರ,
ಇಲ್ಲ, ಅಲ್ಲಿ ಹೋಗಿ ಇದನ್ನ ತಗೊಂಬರೋದೈತಾರ. ಉಳ್ಕಲ್ ಕ್ರಾಸಿಗೆ ಹೋಗಿ ಬರ್ತೇವೆ.
ತೊಗೊಂಬ್ರ ತಗೋ. ಉಳ್ಕ ಕ್ರಾಸ್ ಹೊಂಟಿಯ? ಯಾರ್ಯಾರು
ನೀ ನಾನು.
ಏನು ಮಟನ್ ತರಕೊಟ್ಟಿ ಚಿಕನ್
ಹ್ಮ್, ಮಟನ್.
ಅಕ್ಕಿದು ಮನಿ ಮನಿಗೆ ಹತ್ತೈತಿ, ನಿನಗೆ ಚಿಕನಿಂದು ಮಟನಿಂದು ಹತ್ತೈತಿ.
ಏನು ತರಕೊಂಟಿ ಏನ ಸರ್ ಕರೆ ಹೇಳ.
ಅದೇನ್ರಿ ಟೈಲ್ಸ್ ತೊಳೆಯುವಂತ ವೇಪರ್ ಅಂತ.
ಟೈಲ್ಸ್ ತೊಳೆದು ಅಕ್ಕಿಗೆ ಹತ್ತೈತಿ ಚಿಂತಿ.
ಇದು ಬ್ರಷ್
ಅಲ್ಲ, ವೇಪರ್ ಅಂತ, ವೇಪರ್ ಏನಂತಾರವ ಅದಕ್ಕ?
ವೈಪರ್.
ವೇಪರ್, ವೈಪರ್ ಏನ್ ಮಮ್ಮ ಇದು?
ಹ್ಞೂ, ವೈಪರ್.
ಅಲ್ಲಿ ಕಮೆಂಟ್ ಬರ್ತಾವ. ವೈಪರ್ ಅಂದ್ರೆ ಕರೆಕ್ಟ್ ಹೇಳಿ ನೀನ.
ಕರೆಕ್ಟ್ ಹೇಳ್ರಿ ಮತ್ರಿ. ಇಲ್ಲ ನಾ ಹೇಳ್ತಾರ ತಗೋರ ಹೆಸರು, ನನ್ನ ಫ್ರೆಂಡ್ಸ್ ಹೇಳ್ತಾರ.
ನೋಡಿಲ್ಲ, ನೀನ್ ಟೈಲ್ಸ್ ತೊಳೋದು ಆದಿ ಅಂದಿ ಮತ್ ನೋಡ್ ಬಂದ ಬಿಡ್ತಾರ ಅವ್ರು.
ಹಂಗಲ್ರಿ ಅದು ನಸಿರ್ನಕ್ಕ ಈದ್ರಿ ಅದು ಅಂತ ಅಂದ. ಇಲ್ಲೊಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕಿ ಈ ಥರ ಮಾಡ್ಕೊಂಡು ಹಿಟ್ಟು ಹಾಕಿಬಿಡನ್ರಿ. ಸ್ವಲ್ಪ ದಪ್ಪ ದಪ್ಪನ ಮಾಡ್ತೀನಿ, ತೆಳ್ಳಗೇನು ಮಾಡಲ್ಲ ಇವನ್ನ. ಈ ಥರ ಮಾಡಿ ಒಂದು ಮುಚ್ ಇದನ್ನು ತಾಟ್ ಮುಚ್ಚಿಬಿಡ್ತೀನಿ ಇದ್ರ ಮೇಲೆ. ಸ್ವಲ್ಪ ಎಣ್ಣೆ ಮ್ಯಾಗ ಒಂದಿಟ್ಟು ಎಣ್ಣೆ ಬಿಟ್ಟು. ಇವಾಗ ನೋಡ್ರಿ ತಾಟ್ ತೆಗೆದ್ರಿ. ಸ್ವಲ್ಪ ಹೊಳಿಸಕ್ಕೆ ಲೇಟ್ ಆತೇನ್ರಿ ಇದು? ಏ ಇಲ್ಲ, ಕರೆಕ್ಟ್ ಆಗೈತೆ ತಾಟ್.
ಅರಿಪ ಇವನ್ ದಾದಾಜಿ ಕೊಡುವಮ್ಮ ಮೊದ್ಲು ಅವ್ರು ತಿನ್ಲ, ಆಮೇಲೆ ಕಡೆ ನೀವು ನಸರನ್ನ ಎಲ್ಲರೂ ಕೂಡ ನಾಷ್ಟ ಮಾಡಂತ್ರಲ್ಲ.
ಆಯ್ತು.
ಹಾಂ, ಇವು ನೋಡ್ರಿಪ್ಪ ಸ್ವಲ್ಪನೂ ಬೇಜಾರಾಗ್ಲಾರ್ದಂಥ ದಿಢೀರ್ ಮಾಡುವಂಥ ದೋಸೆ ನೋಡ್ರಿ ಇವ್ರು. ಹೌದು, ನೀವು ಹೆಂಗೆ ತೆಳ್ಳ ಮಾಡ್ತೀರಿ ಹಂಗೆ ತೆಳ್ಳಗಾಕವ್ರು, ನೀವು ಹೆಂಗೆ ದಪ್ಪ ಬೇಕಂತ ಹೇಳಿದ್ರೆ ದಪ್ಪಕ್ಕೋ ಸ್ವಲ್ಪ ಹರಿಯಂಗಿಲ್ಲ. ಮತ್ತು ಟೇಸ್ಟ್ ನೋಡಿದೆ ನಾನು ಭಾಳ ಸೂಪರ್ ಆಗ್ಯಾವ್ರಿ. ಮೊಸರು ನೆನೆ ಇಟ್ಟು ಮಾಡ್ತೀವಲ್ರಿ, ಸಖತ್ತಾಗ್ಯಾವ್ರಿ ಟೇಸ್ಟ್ ರೀ. ಮತ್ತು ಇವಾಗ ನಾವು ಹಸಿರಿನವ್ರಿಗೆ ಮಾಡಾಕತ್ತೀನಿ, ನಾವು ಒಂದು ಸ್ವಲ್ಪ ಮುರ್ಕೊಂಡು ನೋಡಿದ್ರಿ ಹೆಂಗಾಗ್ಯಾವ ತಡಿ ಅಂತ ಅಂದು ಉಪ್ಪು ಅದಾಗೈತಿ ಅಂತಂದು ಚಲೋ ಆಗ್ಯಾವ್ರಿ. ನಸ್ರಿನ ನೀ ಟೇಸ್ಟ್ ಹೇಳ್ಬೇಕು.
ನಾನು ಅಯ್ಯವ್ವ ವಲ್ವ, ನಾನು ನಾಷ್ಟ ಮಾಡಿ ಬಂದೇನೆ ನಾನು.
ನೀರು ತಗೋ, ಒಂತಿನ್ ಒಂತಿನ್.
ತಿನ್ಬೇ.
ನಾನು ತಿಂದು ಬಂದೆ ನೋಡಿ.
ಏಯ್ ತಗೋರಿ ಚಾಚಿ,
ತಿನ್ನ.
ಏನ ಒಲ್ವ.
ಅಯ್ಯ ಒಂದ ತಗೋರಿ, ನೀವು ಒಂದ ತಗೋರಿ. ಅತ್ತಿ ಸೊಸೆ ಕೂಡ್ತೀನಿ ಅಂತ್ರಿ ಇಬ್ರು ನೀವು.
ನಾ ಎಷ್ಟ್ ಪ್ರೀತಿ ನೋಡ, ಎಷ್ಟ್ ಪ್ರೀತಿ ನೋಡ.
ತಗೋರ್ಬೇ, ಹಂಗ್ಯಾಕ್ ಮಾಡಾಕತ್ತಿದಿ?
ಹಾಂ,
ನಾನು ವಲ್ ಅಂದಂದ್ರ ಅಕ್ಕಿನೂ ವಲ್ ಅಂದ.
ಹ್ಞೂ, ಒಲ್ಲೆ ಅಂತಿದ್ದೆ ನೀನು.
ಅಯ್ಯ ನೋಡ್ರಿ ಹೌದು ಹೆಂಗಂತ ಆಡ್ರಿ ನಾ ಚಾಚಿ, ನೀವು ತಗೋರಿ ಸುಮ್ಮನ.
ಹ್ಞೂ, ಮೂಂಗ್ ದಾಲ ಮಾ ನೈ ಖಾತಿ ಲೆಗ್ ಪೀಸ್ ಲೇಕ ಜಾ ಜಾ ಹಡ್ಡಿ ಲೇಕ ಜಾ.
ಯಾರ ಅವನ ನಬಿಲ್ ಬಂದ ನನ್ನ ಹೆಸ್ರನ ಹೇಳೋದು ಹೆಂಗಾಗೈತಿ.
ಹಾ,
ನೀನು ಮಾಡ್ಬೇಕು ನೆಕ್ಸ್ಟ್ ಅದು ನಂಗೆ ದಿಢೀರ್ ದೋಸೆ.
ಅದ್ರ ವಾಸನೆ ಅಂತೂ ಚಲೋ ಬಂದೈತಿ.
ಏನು ಏನೇನು ಹಾಕಿ ಹಾಕಿ
ಅದಕ್ಕೆ ರೀ ರವೆ ರೀ, ಅದು ಬೊಂಬೆ ರವೆ ತೊಗೊಂಬಂದು ಮೊಸರು ನೆನೆ ಇಡ್ಬೇಕ್ರಿ. ಅದನ್ನು ನೆನೆ ಇಟ್ಟು ಆಮೇಲೆ ಕಡೆ ಮಿಕ್ಸಿ ಮಾಡ್ಬೇಕ್ರಿ. ಅವಲಕ್ಕಿ ಹಾಕೊಂಡು ಸ್ವಲ್ಪ ತೊಳೆದು ಸ್ವಲ್ಪ ಅವಲಕ್ಕಿ ಹಾಕೊಂಡು ಅದ್ರಾಗ ಆಮೇಲೆ ಕಡೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಸ್ವಲ್ಪ ಸೋಡಾ ಪುಡಿ ಹಾಕಿ ಚಲೋ ಗರ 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 ತಿರುಗಿಸಿ ದೋಸೆ
ಹ್ಮ್
ಯಾರ ಮುಂದೆ ಹೇಳ್ತಿ ನೀನ?
ಮಾಡ್ಬಿಡ್ದು.
ನೋಡ ಅದು ನೋಡಾಕತ್ತಿದ್ನ ಅದನ್ನು.
ಅವ್ರಿಬ್ರು ಅವ್ರಿಬ್ರು ಹಿಟ್ಟಿನ ಬಜ್ಜಿದವ್ರ ಅವ್ರ.
ಕೇಳಿದ್ರು ಚಾಚಿ ಏನು ಹಾಕ್ಯ ಕೇಳು ನಿಮ್ಮ ಚಾಚಿಗೆ ಅಂತಂದು.
ಅಲ್ಲ, ನೀವ್ ಈಗ ಹಸ ಕಡ್ಲಿ ಬೇಳೆ ಹಿಟ್ ನೋಡತ್ತೀರಿ, ಅವ್ರ ಜೋಳದ
ಹ್ಮ್
ಜಾಗತ್ತೆ
ಹಿಟ್ಟ,
ಹಾಂ
ಹಾ, ನಾವು ಇಂಥವೆಲ್ಲ ಮಾಡ್ತಿದ್ದಿಲ್ವಾ?
ಗೋಧಿ ಹಿಟ್ಟ.
ಹಾಂ
ಹ್ಮ್.
ಜೋಳದ ಹಿಟ್ನ್ಯಾಗ ಒಂದಿಟ್ಟು ಖಾರ ಉಪ್ಪು ಹಾಕಿ ಚರಿ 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 ನಾದಿ ಎಣ್ಣ್ಯಾಗ ಬಿಟ್ಟು ಜೋಳದ ಬಜ್ಜಿ ಮಾಡ್ಬೇಕ ಇಂಥ ತಿಂತಿದ್ವಿ, ಬಜ್ಜಿ ತಿಂತಿದ್ವಿ.
ಹ್ಞೂ ಅಯ್ಯೋ ಬಜ್ಜಿ ನಿಮ್ಮ ದಾದಿ ಮಾ ಅದಕ್ಕೆ ಬಜ್ಜಿ ಇದ್ದಂಗೆ ಅದಾರೆ ನಿಮ್ಮ ದಾದಿ.
ಮತ್ತೆ ಇವೇನ್ವಾ ಇವು? ಹ್ಮ್
ನೀವು ಹಂಗೆ ಆಗ್ಬಿಟ್ರಿ ಬಜ್ಜಿ ಅದಂಗನ.
ಹಾ, ಆಗ್ಯಾವ ನೋಡು. ಜೋಳದ ಹಿಟ್ಟಿನ ಬಜ್ಜಿ ತಿಂತಿದ್ವಿ. ಮತ್ತೆ ಇವು ಅಂದ್ರೆ ಏನ್ವಾ, ಅಮೃತ ಆದಂಗ ಆಗ್ಯಾವ ಇವು.
ಇದನ್ನ ದೋಸೆ ತಿನ್ನೆ, ಇಡ್ಲಿ ತಿನ್ನೆ.
ಹ್ಮ್
ಆ
ಆಗ ನೀವು ಹೇಳಂಗಿಲ್ಲ, ಹೋಗಿ ಟೇಸ್ಟ್ ಮಾಡಿ ಹೇಳಂಗಿಲ್ಲ, ನಿಮ್ಗೆ ಗೊತ್ತಾತ.
ಹೇಳ್ತದಲ್ರಿ, ಬಿಸಿ ಐತದ.
ನೋಡಿದಾಗ ಗೊತ್ತ.
ನಮ್ಮ ನಸ್ರು ನನಗೂ ತೊಗೊಳಕತ್ತಾಳ್ರಿ, ಚಲೋ ಆಗ್ಯಾವ ಅಂದ್ರೆ ತಿನ್ನಕ್ಕೆ ನಾನು.
ಮಸ್ತ್ ಆಗ್ಯಾವೆ.
ಹಾಂ
ಹ್ಮ್
ಹ್ಮ್, ಜೋಳದ ಜೋಳದ ಹಿಟ್ಟು ಮುಗೀತು.
ಮುಗೀತು, ಕ್ಯಾನ್ಸಲ್ ಜೋಳದ ಹಿಟ್ಟು.
ಹ್ಮ್, ಇಲ್ಲ ಚಲೋ ಆಗ್ಯಾವ.
ಚಲೋ ಆಗ್ಯಾವಲ್ಲ.
ಭಾರಿ ಆಗ್ಯಾವ ಬಿಡು, ಮಸ್ತ್ ಆಗ್ಯಾವ,
ಹಾಂ, ದಿಢೀರ್ ಮಾಡೋ ಅಂಥ ದೋಸೆ ನೋಡಿ ನಸ್ರು ನೀವು ಮಾಡ್ಬಿಡು ನೀನು ಪಟ್ಟನಾಗ.
ಹೆಂಗ್ ಮಾಡುದಿದೆ?
ಇದೇ
ರವದೊಳಗೆ ಒಂದಿಷ್ಟು ಮೊಸರು ಸ್ವಲ್ಪ ನೀರು ಕೂಡಿಸಿ, ಹ್ಞೂ ನೆನ್ ನೆನೆ ಇಟ್ಬಿಡು, ಮಿಕ್ಸಿ ಹಾಕಿ ಅತ್ತಾಗ ಏನು ಇದ್ದದ್ದು ಇಲ್ಲದೆಲ್ಲ ಪುಡಿ ಹಾಕಿ.
ನಾ ಸಾಕ್ ಬಿಡು, ನಾ ವಿಡಿಯೋ ನೋಡ್ತೇನೆ ನಾನು. ಒಬ್ರು ಹೇಳಿ ಇಲ್ಲ. ಯಾರವ ಯಾರವ ಯಾರವ?
ಹಾಂ, ಬಾಂಬೆ ರವಾರ ಹಾಕು, ದಪ್ಪನ ರವಾರ ಹಾಕು, ಮಿಕ್ಸಿ ಮಾಡಬೇಕಲ್ಲ ಲಾಸ್ಟಿಗೆ ನಾವು, ಯಾವ ರವೆ ಹಾಕಿದ್ರು ನಡೀತೈತಿ.
ಹಾ ಹಾ.
ಹ್ಞೂ ಚಲೋ ಆಗ್ಯಾವಿಲ್ಲ,
ಹ್ಮ್.
ಭಾರಿ ಆಗ್ಯಾವ ಬಿಡುವೆ, ಮಸ್ತ್ ಆಗ್ಯಾವ.
ಮಸ್ತ್ ಅಕ್ಕ ಮಗಳು ಮುಗಳು ತೆಳ್ಳಗಾದಂದ್ರೆ ಕಡಕಕ್ಕೋ, ನಾ ಸ್ವಲ್ಪ ದಪ್ಪ ಮಾಡೀನಿ ರೀ ಅವನ್ನ.
ಗುಳುಮ್ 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 ಗುಳುಮ್.
ಏ ಇಲ್ರಿ, ಕರೆಕ್ಟ್ ಆಗ್ಯಾವ ಇವು.
ಹಾಂ ಕರೆಕ್ಟ್ ಆಗ್ಯಾವಲ್ಲ.
ಯಾಕೆ ಮಾನಿ ಅದಕ್ಕ ಅಂತೇನೆ ಮಾತಾಡವಲ್ಲ ಮುಮಾನಿ.
ನನಗೆ ಕಡಕ್ ಕಡಕ್ ಅನ್ಸಿಲ್ಲ.
ಒಂದು ಗಿಲಾಸ್ ಕೊಡ್ಬೇಕು ನೀರ್ ಕುಡಿಯಾಕ.
ಹೋಗಕತ್ರಿ ಇವ್ರಿಬ್ರು ಅಕ್ಕ ತಂಗಿ. ಏನು ಹುಬ್ಳಿ ಅಡ್ಡ ಬರ್ತೀರಾ? ಹ್ಞೂ ಹೋಯ್ ಬರ್ರಿ ಹೋಯ್ ಬರ್ರಿ. ಆಕೆ ಏನೋ ಅದೇನೋ ವಾಲ್ ಪೇಪರ್ ಅಂತ ಇವ ಗಂಟು ಬಿದ್ದುಬಿಟ್ಟು ಆಕೆ ನಿನ್ನಿದ್ದ ನಿನ್ನ ನಮ್ಗೆ ಹುಬ್ಳಿ ಒಳಗೆ ಸಿಗಲೇ ಇಲ್ವಾ, ಎಲ್ಲಿದ್ವೇ ನಾವು ಹೆಂಗೆ ಹೇಳ್ಬೇಕು. ಆಕೆ ಅಲ್ಲಿ ಒಲ್ಲಿ ಕಡೆ ಅಂಟ್ಸನಮ್ಮ ಅಂಟ್ಸನಮ್ಮ ಅಂತ ಅಂದ ನೋಡ ಇದ್ದೊಂದು ತೊಗೊಂಬರ್ರಿ ಬಾ.
ಹ್ಮ್ ಹ್ಮ್.
ಹಾಂ, ಇಷ್ಟೋ ತನ ಬಿಸಿಲು ಬಿದ್ದಿತ್ರಿಪ್ಪ ಇಲ್ಲೆಲ್ಲ. ಇವಾಗ ನೋಡ್ರಿ ಮಳಿ ಸ್ಟಾರ್ಟ್ ಆತ ಮತ್ತು ಪೂರಾ ಡಬ್ ಹಾಕ್ದಂಗೆ ಆಗ್ಬಿಡತ್ರಿ ಮಾಡೆಲ್ಲ.
ಆರಿಫರ್ ಇದಕ್ಕೆ ಹೋಗ್ಯಾರಂತ, ಜಗದ ಕಡೆ ಹೋಗ್ಯಾರಂತ ಮನಸ್ಸರ್ನ ಆರಿಫರ್.
ಯಾಕೆ?
ಅಲ್ಲಿ ಹೋಗಿ ಬಂದ್ರ ತಡಿ ಅಂತಂದ್ರಿ. ಇಲ್ಲಿ ಮತ್ತೆ ಕೇಳಾಕ್ರಿನ ಅಲ್ಲಿ ಎದಕ್ಕೆ ಬೇಕೈತೇನ್ರಿ? ಏನ್ರ ತೋರ್ಸೋದು ಮಾಡ್ಸೋದು ಇತ್ತೇನ್ರಿ ಅಲ್ಲಿ ಗೌಂಡಿಯರ್ ಕಡೆ ರೀ?
ಹಾಂ,
ಹೋಗ್ಯಾರಿ ಅವ್ರು, ಫೋನ್ ಹಚ್ಚಿದ್ಲು ರೀ.
ಹೌದಾ?
ಹ್ಞೂ ಅಮ್ಮ ನೋಡ್ರಿ ಕೌದಿ ಹಚ್ಕೊಂಡು ಕೌದಿ ಹಚ್ಕೊಂಡ್ ಮಕ್ಕೊಂದ್ರಿ. ತಲೆ ನೋವು ಸಾಕಾಯ್ತಂತ್ರಿ, ತಂಪು ಅಂದ್ಬಿಟ್ಟೈತಲ್ರಿ, ಹಾಗಾಗಿ ಫುಲ್ ಫುಲ್ ಇದು ಆಗೈತಮ್ಮ. ಈಗ ಥಂಡಿ ಬಿಟ್ಬಿಡ್ತ್ರಿ ಈಗ ಮತ್ತೆ.
ಅಯ್ಯೋ,
ಹ್ಞೂ ಥಂಡಿಗೆ ಅಮ್ಮ ಅದು ತಲೆ ನೋಸದ್ರಿ ನಿಮಗೆ ರೀ. ಕೊಡ್ರಿ ಕಾಲಿಗೆ ಒಂದು ಸ್ವಲ್ಪ ಹಚ್ಚಲೇನ್ರಿ? ಹಚ್ತೀನಿ ಕೊಡ ಮೇಲೆ. ನಾನಾ ಪೋಟ್ ನ್ಯಾನಾ ಪಾಟ್ ಅನ್ರಿ ಏನ್ರಿ ಅದು?
ನಾನು
ನಾನಾ ಪಾಟ್ ಅಂತ್ರಿ.
ಚಲೋ ಚಾ ಕೊಡ್ಬೇಕಾಯ್ತು.
ಇವ ನಮ್ಮ ಮನೆಯವ್ರ ತರಕಾರಿ ನೋಡ್ರಿಪ್ಪ, ಅವ್ನ ಇಡಾಕನ ಜಾಗ ಸಾಲಂಗಿಲ್ಲ ಏನ್ರಿ.
ಹಾಂ ಬಾ
ಈಗ ಒಂದು ತೆಕ್ಕಿ ತರಕಾರಿ ಹೊತ್ಕೊಂಬದಾರ ನೋಡ್ರಿ ಈಗ ಇಂಥ ನಿಮ್ಗಿನ್ನ ಸಣ್ಣ ಕಾಣದೈತೇನ್ರಿ ಅದು ಗಂಟು, ದೊಡ್ಡ ಗಂಟು ಐತ್ರಿ ಅದು ತರಕಾರಿದು.
ಈ ಬಾ.
ಏನು ನೋಡತ್ಯಾರಿಪ್ಪ ಹೋಗಿ ಬಂದ್ರೆ?
ಬಂದಿವ.
ಹಾಂ, ಕೆಳಗೆ ಅದು ಇದೈತನ ಅದು ಅದಿಲ್ಲ, ಅದು ಹಿಡ್ಕಿ ಹೋಗೈತಮ್ಮ ಅದು, ಹಾಗಾಗಿ ಅದು ಕಡ್ಡ ಬಿದ್ದೈತಿ.
ಹೌದು,
ಅದು ನೋಡತ್ತೇನು ಮೊಸರು ಇಳ್ಯಾಕೈತನ ಅಂತಂದು ಕೆಳಗೆ ಇಳ್ಯಾಕೈತನ?
ಇಲ್ಲ.
ಇಲ್ಲ, ನೀನು ನಾಷ್ಟ ಮಾಡಿ ಹೋಗಿದ್ದಿಲ್ಲನ?
ತಿಂದಿದ್ದೆ.
ಹ್ಞೂ, ದ್ವಾಸೆ ಚಲೋ ಆಗ್ಯಾವ, ತಿನ್ಬೇಕು ಅನ್ಸೈತಿ ಮತ್ತೆ ಮತ್ತೆ.
ಅದಕ್ಕೆ ಮತ್ತೆ ಮಾಡ್ಕೊಂಡು ಬಿಸಿ ಬಿಸಿ.
ಹ್ಞೂ, ಚಲೋ ಆತು ಬಿಡ, ತಿನ್ನು. ಹೋದ್ಲಾಪ? ಹ್ಞೂ, ಇಲ್ಲಿ ಒಳಗೆ ಬರ್ರಿ ನೋಡಕ್ಕೆ ಹಂಗಾಗಿ.
ಟೈಮ್ ಆಕೈತಮ್ಮ, ಅಡುಗೆ ಏನು ಮಾಡಿಲ್ಲ ಅಂತೀವಿ.
ಹೌದನಾ? ಹಾಂ, ಹೋಗ್ಲಿ ಬಿಡು, ಹೋಗ್ಲಿ. ಹ್ಞೂ,
ಯಾರು ತೊಗೊಂಬಂದ್ರ ಮಮ್ಮಿ ಅಂದ ಚೀಲ ಗಂಟ್ಲೆ
ಅದಾವ ನಿಮ್ಮ ಅಪ್ಪನ.
ತರಕಾರಿ ತೊಗೊಬರೋದು ಭಾಳ ಇಷ್ಟ ಬಿಡು ಪಪ್ಪಕ್ಕೆ.
ಹಾಂ, ತರಕಾರಿ ತಗೊಂಬರ್ದಂದ್ರೆ ಏನು ಬಿಡು. ಮೂಲಂಗಿ ಮೂಲಂಗಿ ಅಂತೀರಲ್ಲ, ತ ಮೂಲಂಗಿ.
ಅಯ್ಯೋ, ಮೂಲಂಗಿ ಜಗ್ಗಿ ಐತಲ್ಲೂ ಫ್ರಿಜ್ನ್ಯಾಗ.
ಹ್ಞೂ, ಹಿರಿಕಾಯಿನ ಆಗ ಎಳೇವು ಎಳೇ ಹಿರಿಕಾಯಿ ನೋಡಿ.
ಹ್ಞೂ, ಬಲ್ತಾವೇನವ ಇಳೇವ. ಆದರೂ ತರಕಾರಿ ಚಲೋ ಹರಿಸ್ತಾರ ಮಮ್ಮಿ.
ಎಣಗಾಯಿ ಎಣಗಾಯಿ ಮಾಡಂತೀರಿ. ಇವ ರೊಕ್ಕ ಜಾಸ್ತಿ ಕೊಡ್ತಾರಲ್ಲ ಇವ್ರು, ಅವ್ರ ಆರ್ಸಿ ಹಾಕ್ತಾರ.
ಹ್ಞೂ
ಅವ್ರೆಷ್ಟು ಕೇಳ್ತಾರ ಅಷ್ಟ ತಗೊಂತಾರೆ ಇವ್ರು. ಇಲ್ಲ
ಹ್ಞೂ ಕೊತ್ತಂಬರಿ
ಕೊತ್ತಂಬರಿ ಎದಕ್ಕೆ ಬೇಕೈತಿ ತಕೊಂಡ ನಾವು ತೊಗೊಂಬಂದೀವಿ ನಿನ್ನೆ, ಮೊದ್ಲು ತೊಗೊಂಬಂದಿತ್ತು, ಸಸ್ತಾಗೈತೆ ಅದು.
ಕೊತ್ತಂಬರಿಗೆ ಭಾಳ ಸಸ್ತಾ ಆಗೈತೆ ಮಮ್ಮಿ.
ಹ್ಞೂ, ಮೆಂತ್ಯ ಕೇಳ್ತಿದ್ದಿಲ್ಲ ನೀನು?
ಹ್ಞೂ,
ಮೆಂತ್ಯ ಬಂತು ನೋಡಿ,
ಬಂತ ಸಬ್ಬಸ್ಗಿನ ಐತಿ.
ಸಬ್ಬಸಿನ ಐತಿ. ಹಾಂ,
ಮೆಂತ್ಯ ನಾಲ್ಕು ಚೂಡ.
ಮೆಂತ್ಯ ಒಂದು ಕೆ ಜಿ ತೊಗೊಂಡಿರ್ಬೇಕು ಹಿರಿಕಾಯಿ.
ಹ್ಞೂ,
ಆಮೇಲೆ ಸಬ್ಬಸಿ ತಡಿತೈತೆ ಆಮೇಲೆ ಬಂದ. ಹಾಂ, ಎದಕ್ಕೆ ಸುಳ್ಳ ಇದು ಮಾಡ್ತಾರೇನ್ಮ ಅವರು?
ಫ್ರಿಜ್ ಎಲ್ಲ ತುಂಬ ಹೊಕ್ಕೈತಿ.
ಅದು ಫ್ರಿಜ್ನ ಹಂಗ ಇಡು ಇಡು ಅಂತಂದ್ರೆ ಫ್ರಿಜ್ನ ಎಷ್ಟಂತ ಹಿಡಿಬೇಕದು.
ಇನ್ನೊಂದು ಫ್ರಿಜ್ ತೊಗೋಬೇಕು ನಾವು ದೊಡ್ಡದು.
ಆಧಾರ್ ರೊಕ್ಕ ಮುಟ್ಲಿವ ಇನ್ನ ತಾಯಿ, ಅದ್ರದ್ದು ಏನೋ ರೊಕ್ಕ ಮುಟ್ಟಿಲ್ಲ, ಅದ್ರದ್ದು ತುಂಬ ಕಟ್ಟಿಲ್ಲ. ಈಗ ಈಗ ಟೈಮ್ ಆಗಲಿಗೆ ಐದು ಗಂಟೆ ಆಗಿ ಹೋಗ್ಬಿಡ್ತಾರೆ. ಐದೂವರೆ ಆತನ್ರಿ ಇವತ್ತಾಗಲೇ. ಸ್ವಲ್ಪ ಲೇಟಾಗಿ ಹೋಗಾಕತ್ತೀವಿ ನಾವು ಇವತ್ತು. ನಮ್ಮ ಮನೆಯವ್ರ ಮೀನದ ಸಾಮಾನೆಲ್ಲ ತೆಗೆದ್ರಿ.
ಕೈ ವರ್ಷ ಬಿಟ್ಟಗ ಬೇಗ.
ಮೀನ ಇಷ್ಟ ಅದಾವ್ರಿ ಇವತ್ತು, ಭಾಳ ತಂದಿಲ್ಲ.
ಅಂಗಡಿಗೆ ಹೊಂಟೇನು ಮಮ್ಮಿ?
ಹ್ಞೂ, ಅಂಗಡಿ ಹೋಗ್ತೀನಿ. ಅದು ಮೀನಾ ತೇರೋದಿಲ್ಲ ಬಿಟ್ಟು ಹೋಗ್ಯಾರ ಅಮ್ಮ, ಅದಕ್ಕೆ ಅದು ಬೇಕಂತ ಫೋನ್ ಹಚ್ಚಿದ್ರ ಹೋಗಿ ಕೊಟ್ಟು ಬರ್ತೀನಿ ತಡಿ ಅದನ್ನ.
ಹಾಂ, ಕೊಟ್ಟು ಬಾ ಕೊಟ್ಟು ಬಾ.
ಹ್ಞೂ, ಅರ್ಬಿ ಒಣಕಿಂತ ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಹೋಗೋದು ಹಾಕಿದೆ.
ಹಾಂ ಹಾಂ, ಮುಂಜಾನೆ ಆಗಲ್ಲಲ್ವ, ಅದಕ್ಕೆ ಹೋಗೋದೇನ?
ಹಾಂ, ಹ್ಞೂನವ್ವ, ಹೋಗಿದ್ಮ. ಇದು ಕೆಲ್ಸದೊಳಗೆ ಆಗವಲ್ಲ ಬೆಳಿಗ್ಗೆ ಒಗ್ಯೋದು. ಹೋಗಿ ಅಮ್ಮಾಗ ಅದು ಮೀನಾ ತೆರೆಯೋದು ಇತ್ತು ರೀ, ಅದನ್ನ ಕೊಟ್ಟು ಜೋಳ ತೊಗೊಂಬಂದೆ. ಜೋಳ ಹಸ್ ಮಾಡಿ ಗಿರಣಿ ಕಟ್ಕಸನ್ರಿ. ಏನೇನು ಮಾಡಕತ್ತಾರ ತಡ್ರಿ ಇಲ್ಲಿ ಅವ್ರು. ಏನು ಮಾಡತ್ಯಾರಿಪ್ಪ?
ಸುಕ್ಕಪುರಿ ಮಾಡಿದ್ದೆ,
ಏ ಸುಕ್ಕಪುರಿ ಅಂತಿದೆ.
ಸುಕ್ಕಾಪುರಿ ಸುಕ್ಕಾಪುರಿ ಏನೈತೆ ಅದ್ರಾಗ?
ಉಳ್ಳಾಗಡ್ಡಿ ಹಾಕಿ.
ಅದ್ರೊಳಗೆ ಏನೇನೋ ಅಳಗಾಡತೈತಿ ಇನ್ನ.
ಉಳ್ಳಾಗಡ್ಡಿ ಇದ್ದಿತ್ತು, ಏನು ಹೆಸ್ರಿನದ ಉಳ್ಳಾಗಡ್ಡಿ ಇದ್ದಿತ್ತು.
ಹಾ. ಹ್ಮ್, ತೋರ್ ನೀವು ಅದು.
ಓ ಅಲ್ವಾ, ತಿಂದೆ ಅವ್ನು ಕೊಟ್ಟದ್ದು ತಗೋಲೆ.
ತಗೋ ಮಮ್ಮಿ, ಲಾಸ್ಟ್ ಒಂದು ಐತಿ, ತಗೊಂಡ್ಬಿಡು.
ಅಲಿಶನ್ ಕೊಟ್ಟಿಲ್ವಾ?
ತಿಂದ
ಹ್ಞೂ ತಿಂದನ, ಚಲೋ ಆತ್ ಬಿಡು. ಅದಕ್ಕೆ ನೀರು ಆಲೂಗಡ್ಡಿ ಪಲ್ಯ ಅದೆಲ್ಲ ಮಾಡ್ಬೇಕು ಮತ್ತು ಅಂದ್ರೆ ಚಲೋ ಆಕೈತೆ.
ಹ್ಮ್.
ತಿಂತಿದ್ದಿಲ್ಲ ನಾಪ?
ಆಲೂಗಡ್ಡೆ ಇಲ್ಲ, ಪಲ್ಯ ಇದು ಸಾರು ಮಾಡ.
ನಜ್ಮಾ ರೇಷನ್ ತೊಗೊಳಕ್ ಕುಂತಾಳ ಅಲ್ಲ.
ಹೌದನ? ಹಾಂ ಹಾಂ. ಗದ್ಲಿದ್ದಿಲ್ಲನ?
ಹ್ಮ್, ಜಗ್ಗ ಐತಿ.
ಅವಾಗ ಬಂದ ಗದ್ಲಿದ್ದಿಲ್ಲ ನಿಮ್ಮ ಚಾಚಾ ಹೇಳಿದ್ರಕಿಗೆ.
ಏ ಚಲೋ ಐತಿ ನೋಡು ದೇವಿ.
ತಗೋ, ನಾ ತಿಂದಿಲ್ಲ. ನಾವು ಮಾಡತ್ತವ ಈಗ ಅರ್ಶಿಯ ಮತ್ತೆ ಅದ್ರೊಳಗೆ ಮೂರು ಮೂರು ಹಾಕಿನಿ ಅದನ್ನ ಹಂಗೆ.
ಹಂಗ್ಯಾಕ್ ಮಾಡಿದಮ್ಮ ಬಾಯ್ ಒಳಗೆ ಒಳಗೆ.
ಅದು ದೊಡ್ಡದು ಆ ಅಂತೈತಿ ಮೊದ್ಲ ಬಾಯ್ ದೊಡ್ಡವ ನಮ್ಮ ಮೊಮ್ಮತ್ತ ದೊಡ್ಡವ ಬಿಡ್ತಾವ.
ಅದಕ್ಕೆ ಇದು ಒಂಥರ ಎಕ್ಸಸೈಸ್ ಥರ ಇದು. ಪಾನಿಪುರಿ ಅದಕ್ಕೆ ತಿನ್ಬೇಕು.
ಹೌದನ? ಹೌದಾ?
ಏ ಆಮೇಲೆ ಇದು ಜೀರ್ಣಶಕ್ತಿಗೆ ಇದೈತ್ರಿ ಅದು.
ಹಾಂ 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 ಹಾಂ.
ಜೀರಾ ಅದೆಲ್ಲ ಹಾಕಿರ್ತಾರಲ್ಲ, ಚಲೋ ಇದು ಪಾನಿಪುರಿ.
ಹೊರಗಿಂದಲ್ಲ, ಒಳಗಿಂದ.
ಕಾರಣ ಒಳಗಿನ ಮತ್ ಹೊರಗಿನ ಹೋಗಿ ತಿಂದಿದ್ರು ಮನ್ಯಾಗ ಮಾಡ್ಕೋರಿ.
ಒಳಗಿನ ಮನ್ಯಾಗ ಮಾಡಿದ್ದು. ಹ್ಞೂ ಹಾಂ ಹಾಂ, ಆಯ್ತು ತಗೋರು, ಆಯ್ತು. ನೋಡಿ ಟಿಪ್ಸ್ ಕೊಟ್ರಿ ನರ್ಸರಿನ.
ಆತೇನು ಮಮ್ಮಿ ಹಸ್ ಮಾಡೋದು?
ಹ್ಞೂ ಜೋಳ ಹಸ್ ಮಾಡಿದ್ಮ. ಹಬ್ಬ ಏನು ಹೋದ್ರಮ್ಮ?
ಎಲ್ಲಿ ಹೋದ್ರ?
ಅವ್ರಿಗೆ ಕರಿಯಕನ ನಿನಗೆ ಕರೆದೆ ನಾನು ಅದರ್ನಲ್ಲಿ ಅಂತಂದು, ನೀನು ತಡಿಮ ಬಂದೆ ಅಂತಂದು.
ಹೌದಾ?
ಹ್ಞೂ
ಇಲ್ಲ, ನಾನೀಗ ಎಗ್ ರೈಸ್ ಮಾಡಲ ಮಮ್ಮಿ?
ಹ್ಞೂ ಎಗ್ ರೈಸ್ ಮಾಡಿ ನಾನು ಚಾ ಹೋಯ್ತೀನಿ ಮತ್ತೆ ಅದಿ ಮಗ.
ಹ್ಞೂ ಹ್ಞೂ ನನಗೆ ಎಗ್ ರೈಸ್ ತಿಂದಂಗೆ ಆಗತ್ತೈತಿ.
ಹಾಂ ಹಾಂ, ಮಾಡಿ ಮಾಡು, ರೆಸಿಪಿ ಸಮೇತ ಮಾಡು.
ಮಾಡ್ಲ್ಯಾ? ಹ್ಞೂ ಹ್ಞೂ ಮಾಡ್ತೀನಿ ತಗೋ.
ಹ್ಞೂ ನಮ್ಮ ಫ್ರೆಂಡ್ಸ್ಗೂ ಗೊತ್ತಾಕೈತಿ ಎಗ್ ರೈಸ್ ಮಾಡೋದು ಹೆಂಗೆ ಅಂತೇಳಿ ಅಂದು.
ಹ್ಞೂ
ಭಾಳ ಟೇಸ್ಟ್ ಆಗಿರ್ತೈತಿ ಎಗ್ ರೈಸ್, ಹಂಗೆ ಮಾಡ.
ಹಾಂ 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 ನಮ್ಮ ಮಮ್ಮಿಗೆಲ್ಲ ಚಾ ಬಿಸಿ ಇಡ್ಬೇಕಂತ್ರಿ. ಫಸ್ಟಿಗೆ ಚಾ ಬಿಸಿ ಇಡ್ತೇನೆ ನಾನು ದಾದಿಗೆ ಕೊಟ್ಟು ಬರಾಕ. ಹಾಗಾಗಿ ಇಲ್ಲೇ ಮಮ್ಮಿ ಐದು ತತ್ತಿ ತೊಗೊಂಬಂದಾರಿ. ನಿನ್ನೆ ಎರಡು ತತ್ತಿ ಇತ್ತದ, ಖಾರಿಜ ಮಾಡಿದ್ದೆ. ಮೂರು ತತ್ತಿಲಿಂತ್ರ ನಾಲ್ಕು ತತ್ತಿ, ಎರಡು ತತ್ತಿ ಹಂಗೆ ಹೋದ, ಮತ್ತು ಮೂರು ತತ್ತಿ ತೊಗೊಂಬಂದ್ರಿ. ಇಲ್ಲಿದ ತತ್ತಿ. ಆಮೇಲೆ ಇಲ್ಲೇ ನಾನೊಂದು ಕುಕ್ಕರ್ ತೊಗೊಂಡೇನಿ ರೀ. ಕುಕ್ಕರ್ ಎದಕ್ರಿಪ್ಪ ಅಂತಂದ್ರೆ ಚಲೋ ಅಕ್ಕಿ ಇಟ್ಕೊಂಡು ಬಿಡೋಣ್ರಿ ಫಸ್ಟಿಗೆ. ದೂರಾಗಿ ಚಲೋ ಅಕ್ಕಿನ ಮಾಡ್ಕೊಳ್ಳೋಣ್ರಿ ಫಸ್ಟಿಗೆ. ಇವಾಗ ಅಕ್ಕಿ ಹಸಿ ಮಾಡಿ ತೊಗೊಂಬರ್ತೀನಿ ರೀ ನಾನು. ಇವಾಗ ಫಸ್ಟಿಗೆ ನಾನಿಲ್ಲೇ ಉಳ್ಳಾಗಡ್ಡಿನ ಹೆಚ್ಕೊಳ್ಳೋದೇನು ರೀ. ಸಣ್ಣಗೆ, ಆದಷ್ಟು ಸಣ್ಣಗೆ ಉಳ್ಳಾಗಡ್ಡಿನ ಹೆಚ್ಕೋಬೇಕ್ರಿ. ಚಾಕುಲಿಂತ್ರ ಕರೆಕ್ಟ್ ಹಾಕಿದ ಚಾಕುಲಿಂತ್ರನೂ ಹೆಚ್ಕೋರಿ ನೀವು, ಏನು ಪರವಾಗಿಲ್ಲ. ನಾನಿಲ್ಲೇ ನಮ್ಮದು ಕುಡುಗೋಲು ಐತಲ್ರಿಪ್ಪ, ಇದ್ರೊಳಗೆ ಕರೆಕ್ಟ್ ಆಗೋದು ನಮಗೆ, ಚಾಕುದೊಳಗೆ ಸ್ವಲ್ಪ ಕರೆಕ್ಟ್ನ ಆಗಲ್ಲ. ಹಾಗಾಗಿ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಳ್ಳೋಣ್ರಿ ಫಸ್ಟಿಗೆ. ನಾನಿವಾಗ ಸಣ್ಣಗೆ ಉಳ್ಳಾಗಡ್ಡಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಹೆಚ್ಕೊಂಡೇನಿ ರೀ. ಇವಾಗ ಎಗ್ ರೈಸದ್ದು ಗ್ರೇವಿ ಮಾಡ್ಕೊಳ್ಳೋಣ್ರಿ. ನಮ್ದಿಲ್ಲಿ ಅನ್ನ ಸೀಟಿ ಆಗೈತಿ. ಇವಾಗ ನಾನು ಈ ಡಬ್ರಿದೊಳಗೆ ಮಾಡತ್ತೀನಿ ರೀ. ಈ ಡಬ್ರಿ ಅಂದ್ರೆ ಅದು ಬಾಳ್ಗೆ ಐತ್ರಿಪ್ಪ, ಅದ್ರೊಳಗೆ ಸಾಲ್ತೈತಿಲ್ಲೋ ಗೊತ್ತಿಲ್ಲ, ಹಾಗಾಗಿ ಇದ್ರೊಳಗೆ ಮಾಡ್ಕೊಂಬಿಡೋಣ್ರಿ. ಫಸ್ಟಿಗೆ ಇಲ್ಲಿ ನಾನು ಎಣ್ಣೆ ಆಗಿದ್ದ ಬಾಳ್ಗೆ ಇಟ್ಟೇನಿ ರೀ. ಯಾಕ್ರಿಪ್ಪ ಅಂತಂದ್ರೆ ಎರಡು ತತ್ತಿ ನಾವು ಇದು ಮಾಡ್ಕೊಂಬಿಡೋಣ್ರಿ. ಒಣಾದ ರೀತಿನ ತೋರಿಸ್ತೇನೆ ತಡ್ರಿಪ್ಪ, ಅದು ಹೇಳಿದ್ರು ಗೊತ್ತಾಗಲ್ಲ ಮತ್ತು ನನಗೂ ಕನ್ಫ್ಯೂಸನ್ ಆಕೈತಿ. ಹಾಗಾಗಿ ಇದ್ರೊಳಗೆ ಸ್ವಲ್ಪ ಎಣ್ಣೆ ಐತ್ರಿ, ಆದರೂ ಇನ್ನೂ ಸ್ವಲ್ಪ ಹಾಕೋಬೇಕ್ರಿ ನಾವು, ಇನ್ನೂ ಸ್ವಲ್ಪ ರೀ. ಹಾಂ, ಇಷ್ಟಾದ್ರೆ ಸಾಕ್ರಿ. ಎಣ್ಣೆ ಸ್ವಲ್ಪ ಕಾಯ್ಲಿ ರೀ ಅದು, ಆಮೇಲೆ ತತ್ತಿ ಹಾಕೊಳಕ್ಕೆ ಬರ್ತೈತಿ. ಇಲ್ಲೇ ತತ್ತಿ ಇದು ತತ್ತಿ ಅಂತ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಇವಾಗ ತತ್ತಿ ಹೊಡ್ಕೊಂಡು ಹಾಕೊಂಬಿಡೋಣ್ರಿ ಇದ್ರೊಳಗೆ. ಇವಾಗ ಇಲ್ಲಿ ನೋಡ್ರಿ ತತ್ತಿ ಹಾಕಿ ನಾನು ಈ ರೀತಿ ಮಾಡ್ಕೊಂಡೇನಿ ರೀ.
ಈ ರೀತಿ ಚೆನ್ನಾಗಿ ಕೈ ಕೈ ಆಡ್ಕೊಳ್ಳೋಣ್ರಿ. ನಾನು ಫೋನ್ ಹಿಡ್ದೇನಲ್ಲ, ನನಗೆ ಹಾಗಾಗಿ ಆಗತ್ತಿಲ್ಲ ಅದು. ಹಾಗಾಗಿ ನಾನು ನಿಮಗೆ ಲಾಸ್ಟಿಗೆ ತೋರಿಸ್ತೇನೆ ತಡ್ರಿ ಈ ರೀತಿ ಕೈ ಆಡ್ಕೊಂಡು. ಇವಾಗ ಇಲ್ಲಿ ನೋಡ್ಬೋದು ರೀ ನೀವು, ನಾನು ಈ ರೀತಿ ಮಿಕ್ಸ್ ಮಾಡ್ಕೊಂಡೀನಿ. ಇವಾಗ ಇದು ಬಾಳ್ಗೆದೊಳಗೆ ಇರಲಿ ರೀ, ನಾವೇನು ಮತ್ತೆ ಇದ್ರೊಳಗೆ ಮತ್ತೇನು ಕೆಲಸ ಮಾಡ್ಕೊಳ್ಳೋದಿಲ್ಲ ಅಲ್ರಿ, ಹಾಗಾಗಿ ಇದ್ರೊಳಗೆ ಇರಲಿ. ಇದು ಇವಾಗ ಇಲ್ಲಿ ಇಟ್ಕೊಂಡು ಇವಾಗ ಇದು ಡಬ್ರಿ ಇದ್ರೊಳಗೆ ಇಟ್ಟು ಎಣ್ಣೆ ಕಾಯ್ಕಿಡೋಣ್ರಿ. ಇದ್ರೊಳಗೆ ಎಣ್ಣೆ ಕಾಯ್ಕಿಟ್ಟು ಇವಾಗ ನಾನು ಏನೇನು ಹಾಕ್ತೀನಿ ಎಲ್ಲ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ನಮ್ದು ಎಣ್ಣೆ ಹಾಕೊಳ್ಳೋಣ್ರಿ ಒಂದು ಎರಡರಿಂದ ಮೂರು ಡಕ್ಕನ್. ಸ್ವಲ್ಪ ಇತ್ತು ಇದು ಡಬ್ರಿದೊಳಗೆ ಅದು ಹಾಕೀನಿ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ್ರಿ ಇದ್ರೊಳಗೆ. ಥಂಡಿಗೆ ಎಣ್ಣೆ ಗಟ್ಟಿ ಆಗಿಬಿಟ್ಟೈತ್ರಿ ನಮ್ದು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗಲಿ ರೀ ಇದು. ಇಲ್ಲಿ ಎಣ್ಣೆ ಕಾದಿರ್ಬೇಕ್ರಿ. ಇವಾಗ ಇದ್ರೊಳಗೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ ಫಸ್ಟಿಗೆ. ಎಣ್ಣೆದೊಳಗೆ ಅದು ಫ್ರೈ ಆಗ್ಬೇಕಲ್ರಿ, ಹಾಗಾಗಿ ಎಣ್ಣೆ ಕಾದೈತ್ರಿ. ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ್ರಿ, ಅಂದ್ರೆ ವಾಸನೆನೂ ಚಲೋ ಬರ್ತೈತಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ, ಆಮೇಲೆ ಟೇಸ್ಟು ಚಲೋ ಆಕೈತ್ರಿ. ಹಾಗಾಗಿ ಇದಕ್ಕೆ ಸಣ್ಣಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಸಣ್ಣಗಿರ್ಬೇಕ್ರಿ ಉಳ್ಳಾಗಡ್ಡಿ, ಅಂದ್ರೆ ಚಲೋ ಆಕೈತ್ರಿ ಅದು. ಹೆದ್ದಿಮೆ ಹೆದ್ದಿಮೆ ಅಂತ ಹೆಚ್ಕೋಬಾರ್ದ್ರಿ, ಅದಕ್ಕೆ ಸಣ್ಣಗೆ ಹೆಚ್ಕೋಬೇಕ್ರಿ. ಇವಾಗ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ಉಳ್ಳಾಗಡ್ಡಿ ಮೆತ್ತಗಂದ್ರೆ ಮೆತ್ತಗಾಗ್ಬೇಕ್ರಿ, ಅಲ್ಲಿವರೆಗೂ ಫ್ರೈ ಇದು ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಎಣ್ಣೆದೊಳಗೆ.
ನಾನು ಈಗ ಅಂಗಡಿ ಹೋಗಿ ಚಹಾ ಕೊಟ್ಟು ಚಹಾ ಕುಡಿದು ಬಂದೆ ರೀ. ಇದು ಅಲ್ಲಿ ಅಂಗಡಿ ಹಾಕ್ ಅಂಗಡಿ ಹಾಕಾಕತ್ತೀವಿ ನಾವು ಇವತ್ತು, ಸಕ್ಕರೆ ಅಂಗಡಿ ರೀ. ಅಂಗಡಿ ಹಾಕಾಕತ್ತೀವಿ ಅಂದ್ರೆ ಸೆಂಟ್ರಿಂಗ್ ಹೊಡ್ಸೋದ್ರಿ. ಯಾಕಂದ್ರೆ ನಮಗೆ ಅಲ್ಲಿ ಪ್ರಾಬ್ಲಮ್ ಆಗ್ಬಿಡ್ತಲ್ರಿ, ರೋಡ್ ಬಂತು. ಆಮೇಲೆ ಕಡೆ ಕೆ ಹಿಂದೆ ನಮಗೆ ಉಳ್ದದ ಜಾಗ ಗಟ್ರ ರೀ. ಗಟ್ರ ಮ್ಯಾಗ ನಾವು ಅಂಗಡಿ ಹಾಕ್ಬೇಕಾಗೈತ್ರಿ ಅಲ್ಲಿ. ಎಲ್ಲರೂ ಹಂಗೆ ರೀ, ಪ್ರತಿಯೊಬ್ರು ಹಂಗೆ ಆಗ್ಬಿಟ್ಟೈತ್ರಿ. ಅದಕ್ಕೆ ನಾವು ಏನು ಮಾಡಾಕತ್ತೀವಿ, ಕೆಳಗೆ ಸೆಂಟ್ರಿಂಗ್ ಹೊಡ್ಸಾಕತ್ತೀವಿ. ಅದನ್ನ ಮ್ಯಾಲ ನೀರು ಅದೇನು ಬರ್ಲಾರ್ದಂಗೆ ಸೆಂಟ್ರಿಂಗ್ ಹೊಡಿಸಿ ಮ್ಯಾಲ ಅಂಗಡಿ ಹಾಕ್ಬೇಕು ಅಂತೇಳಿ ಅಂದು ಅದನ್ನ ಮಾಡಾಕತ್ತಾರೆ.
ಆದರೂ ಈ ಸಲ ಪ್ರಾಬ್ಲಮ್ ಆಕೈತೆ.
ಹಾಂ, ಪ್ರಾಬ್ಲಮ್ ಆಗೈತಿ. ಇಲ್ಲಿ ನನ್ನ ಮಗಳು ಇದು ಮಾಡತ್ತಾಳ್ರಿಪ್ಪ, ಎಗ್ ರೈಸ್ ಮಾಡತ್ತಾಳ್ರಿ. ಎಗ್ ರೈಸ್
ಇದಕ್ಕೆ ಉಳ್ಳಾಗಡ್ಡಿ ಮೆತ್ತಗಾಗ್ಯಾವ್ರಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ್ರಿ ಇವಾಗ.
ಹ್ಞೂ ಲಾಸ್ಟ್ ಹಾಕೋಕನ ಕೊತ್ತಂಬರಿ ಚಲೋ.
ಇಲ್ಲ ಲಾಸ್ಟಿಗೂ ಹಾಕ್ಬೋದ, ಈಗೂ ಹಾಕೊಂಡು
ಹ್ಞೂ ವಾಲ್ ಪೇಪರ್ ಸಿಗ್ಲಿಲ್ಲ ಅಲ್ಲಿ ಹಿಂದೆ ಹಚ್ಚಕ್ಕೆ.
ಸಿಗಲೇ ಇಲ್ಲ.
ಹ್ಞೂ ತಗೋರೋ, ನಾನು ಅಂಗಡಿ ಕಡೆ ಹೋಗ್ಬರ್ತೀನಿ. ಫೋನ್ ಬೇಕಾ ನಿಂಗೆ ಈಗ ಇದು?
ಹ್ಞೂ
ನಾನು ಹೋಯ್ತಿದ್ದೆ, ನಮ್ಮ ಫ್ರೆಂಡ್ಸ್ಗೆಲ್ಲ ತೋರಿಸ್ತಿದ್ದೆ ಅಲ್ಲಿ ಸೆಂಟ್ರಿಂಗ್ ಹೊಡ್ಯಾಕ ಹೆಂಗೆ ಹೊಡ್ಯಾಕತ್ತಾರ ಅಂತಂದು.
ಹಂಗಂದ್ರೆ ಹೇಳ್ಬಿಡ್ತೇನೆ ತಗೋ ಈಗ ಏನೇನು ಹಾಕ್ತೇನೆ.
ಹ್ಞೂ ಇರ್ತಾವ ಇಲ್ಲ, ಪಟ ಪಟ ಮಾಡಿ ಮಜಿ.
ಕೊತ್ತಂಬರಿನೂ ಇದು ಎಣ್ಣೆದೊಳಗೆ ಫ್ರೈ ಆತ್ರಿ. ಆಮೇಲೆ ಇಲ್ಲೇ ನಾನು ಗರಂ ಮಸಾಲ ತೊಗೊಂಡೇನಿ ರೀ. ಆಮೇಲೆ ಖಾರದ ಪುಡಿ, ಒಣ ಖಾರದ ಪುಡಿ, ಇದು ಧನಿಯಾ ಪೌಡರ್, ಆಮೇಲೆ ಇದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಬ್ಲ್ಯಾಕ್ ಪೆಪ್ಪರ, ಇದೆಲ್ಲ ಹಾಕೊಂಡ್ಬಿಡೋಣ್ರಿ ಮಸಾಲೆ ಇದೆಲ್ಲ ಇದ್ರೊಳಗೆ.
ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇವಾಗ ಎಲ್ಲ ಮಸಾಲೆ ನಾವು ಹಾಕ್ಯಾವಲ್ಲ. ನಾನು ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದೇನೆ. ಆಮೇಲೆ ತತ್ತಿ ಒಡೆದು ಹಾಕೊಂಡ್ಬಿಡೋಣ ಇದ್ರೊಳಗೆ.
ಏಸ್ ಹಾಕ್ತೀವ?
ಮೂರು
ಮೂರು ಹಾಕ್ತೀನ?
<laughs> ಮತ್ತೆ ಎಷ್ಟಾಗ್ಬೇಕು ಮಮ್ಮಿ?
ಅಲ್ಲ ಕೇಳಿದೆ ನಾನು.
ಮೂರಾದ ತಗೋ, ಎರಡು ಇದು ಮಾಡಿಟ್ಟೆ ನಾನು.
ಏನು ಮಾಡ್ತಿದ್ದಿ?
ಅದು ಮ್ಯಾಗ ಹಾಕ್ತಾರಲ್ಲ ಎಗ್ ರೈಸಿಗೆ.
ಅದು ಮಾಡ್ತೇನೆ ಈಗ?
ಹಾಂ,
ಹೌದನಾ?
ಫಸ್ಟಿಗೆ ಮಾಡಿಟ್ಕೊಂಡೇನೆ.
ಓಹೋ.
ಮೂರು ತತ್ತಿ ಒಡೆದು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಹ್ಞೂ ಹ್ಞೂ
ಎಗ್ ರೈಸ್ ಮಾಡೋದೇನು ಈಸಿ ಐತೆ ಬಿಡು ಮಮ್ಮಿ, ಮಾಡಿದ್ರೆ.
ಹೌದು. ಇಲ್ಲ ಸ್ವಲ್ಪ ಜೋರು ಹೊಡಿತೇನ ಅದನ್ನ?
ಇಲ್ಲ ಸುಮ್ಮನೆ ಇರಲಿ ತಡಿ.
ಸೋನಾ ತಗದೇನು ಜೋರಾಗಿ ಮಿಕ್ಸ್ ಮಾಡ್ಕೊಬೇಕನ ಈಗ.
ಹ್ಞೂ
ಈಗ ಅಲ್ಲಿ ಮಿಕ್ಸ್ ಮಾಡ್ಯಾಡ್ರಿಕಿ. ಈಗ ಏನು ಮಾಡೋದಪ್ಪ ಅಂತ ಹೇಳಿದ್ರೆ ಅನ್ನ ಹಾಕೊಂಬಿಡೋದು. ಈಗ ಉದೂರಿಗೆ ಅನ್ನ ಮಾಡಿಟ್ಕೊಂಡಾಡ್ರಿ, ಉದೂರಾಗೈತೆ ಅನ್ನ. ಹ್ಞೂ
ಅನ್ನ ನಾನು ಇದು ಮಾಡ್ಕೊಂಡು ಒಡ್ಕೊಂಡೇನ್ರಿ, ಹಾಕೊಂಬಿಡೋಣ ಇದ್ರ ಅದ್ರ.
ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅನ್ನ ಹಾಕೊಂಡು ಕೈ ಆಡ್ಕೊಂಬಿಡೋದ್ರಿ.
ಉದೂರಾಗೈತೆ ಮಮ್ಮಿ.
ಹ್ಞೂ, ಉದುರಾಗೈತೆ. ಮಿಕ್ಸ್ ಮಾಡಿಬಿಡೋದನ್ನ ಈಗ ಅದನ್ನ.
ಹ್ಞೂ
ಹ್ಞೂ
ಖಾರೀಜ ಮಾಡ್ತೇವಲ್ಲ ಮಮ್ಮಿ ನಾವು, ಹಂಗೆ ಮಾಡಿ ಅನ್ನ ಹಾಕ್ಬಿಡ್ಬೇಕು.
ಹ್ಞೂ ಹಂಗೆ ಮಾಡ್ಕೊಂಡು
ಖಾರಿಜಾಗ ಗರಂ ಮಸಾಲ ಹ್ಞೂ ಅದೇನು ಹಾಕಂಗಿಲ್ಲ, ಇದಕ್ಕೆ ಹಾಕಿ.
ಖಾರಿ ಜಾಕ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡ್ರ್ ಅದೇನು ಹಾಕಂಗಿಲ್ಲ.
ಬೇಕಂದ್ರೆ ಸಾಸುದು ಹಾಕ್ತಾರೆ, ನಾವು ಸಾಸ್ ಹಾಕಲ್ಲ, ಖಾಲಿನಾಗೈತಿ.
ಹ್ಞೂ
ನಮ್ಮ ಮಮ್ಮಿ ಮಿಕ್ಸ್ ಮಾಡತ್ತಾರ ಇಲ್ಲಿ. ಮಮ್ಮಿ ಇದು ಮಾಡ್ಕೊಂಡು ಇಟ್ಕೊಂಡೆ ನಾನು ಇಲ್ಲಿ, ಇದನ್ನು ಹಾಕಿ ಸ್ವಲ್ಪ ಹಾಕ್ಲ ಅದ್ರೊಳಗೆ.
ಹ್ಞೂ ಹಾಕು ಒಂದು ಸ್ವಲ್ಪ. ಹ್ಞೂ ಹ್ಞೂ ಹಾಕು. ಕೈ ಆಡ್ತಾ ಏನದು
ಆಮೇಲೆ ಮ್ಯಾಗ ಹಾಕಕ್ಕೆ ಬರ್ತೈತಿ ಸ್ವಲ್ಪ ಕೈ ಆಡುತ್ತೆ. ಇದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ್ರಿ.
ಒಂದ ತೆಲ್ ಮಾಡ್ಬೋದು, ರೌಂಡಾಗಿ ಹಿಂಗೆ ಹಿಂಡ್ಬೇಕು ಅದನ್ನ.
ಹಿಂಗೆ
ಹಾಂ, ಹಿಂಡಿ ಕೈ ಆಡ್ಬೇಕು.
ತಡಿ, ಇದು ಇದೊಂದು ಅರ್ಧ ಐತಿ.
ಸಾಕನ? ಅದನ್ನೊಂದು ಅರ್ಧ ಹಿಂಡೆ ಬಿಡ್ತೀಯ?
ಇವಾಗ ನೋಡ್ರಿಪ್ಪ ಫ್ರೆಂಡ್ಸ, ನಾನು ಈ ರೀತಿ ಡೆಕೋರೇಟ್ ಮಾಡೀನಿ. ಇದು ನಾವೇನದು ಎಗ್ ಇದು ಮಾಡ್ಕೊಂಡಿದ್ದಲ್ರಿ, ಎಗ್ ಬುರ್ಜಿ ಅದೇ ಅದ ನೋಡ್ಬೋದು ರೀ ನೀವು <laughs> ನಮ್ದು ಎಗ್ ರೈಸ್ ಹೆಂಗಾಗೈತಿ ಅಂಥೇಳಿ. ನಾನು ಮಾಡ್ದಂಥ ಎಗ್ ರೈಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನಗೊಂದು ಲೈಕ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿಪ್ಪ ಎಗ್ ರೈಸ್ ಹೆಂಗಾಗಿತ್ತು ಅಂಥೇಳಿ. ಹೆಂಗಾಗೈತೆ ಮಮ್ಮಿ ಎಗ್ ರೈಸ್?
ನೋಡ್ತೀನವ. ನಾನಲ್ಲಿ ಸೆಂಟ್ರಿಂಗ್ ಹೊಡ್ಯಾದ್ರಲ್ಲ ಅಲ್ಲಿ ಹೋಗಿದ್ದೆ.
ಹ್ಞೂ
ಈಗ ಅಮ್ಮ ಕಳಿಸ್ತೀನಿ ನಾನಲ್ಲಿ, ಯಾಕಂದ್ರೆ ಅವ್ರು ಅರ್ಧ ಅಷ್ಟ ಹೊಡ್ಯಾಕತ್ತಾರ, ಅವ್ರು ಪೂರ ಹೊಡ್ಯಾಕ ಒಲ್ರಿ ಅನ್ನಕತ್ತಾರ, ಅವ್ರು ಬೇಡ ಅನ್ನಕತ್ತಾರ.
ಹೌದಾ?
ಅದಕ್ಕೆ ನಾನು ಅಂಗಡಿ ಹೋಗ್ತೀನಿ, ಮೀನದ ಅಂಗಡಿಗೆ. ಅಮ್ಮಾಗ ಅಲ್ಲಿ ಕಳಿಸ್ತೀನಿ.
ಹಾಂ ಹಾಂ ಹೋಗು,
ನೋಡ್ತೀನಿ ತಡಿ. ಹ್ಞೂ ಸೂಪರ್ ಅಮ್ಮ, ಮಸ್ತ್ ಐತಿ, ಟೇಸ್ಟ್ ಭಾರಿ ಆಗಿತ್ತು.
ಸೂಪರ್ ಆಗೈತೆ. ಹ್ಞೂ
ನಾವು ಮೀನದ ಅಂಗಡಿಗೆ ಬಂದ್ರಿ, ಅಮ್ಮ ಅಲ್ಲೇ ಹೋಗಿದ್ರಿಪ್ಪ, ನಮಗೆ ಬಿಟ್ಟು ಮೀನದ ಅಂಗಡಿ ಒಳಗೆ ನಾವು ಕೂತ್ಕೊಂಡಿದ್ವಿ ಮೀನ ಮಾಡ್ಕೊಂತಾರೆ. ಇವತ್ತು ಸೆಂಟ್ರಿಂಗ್ ಹಾಕಕತ್ತಾರಲ್ರಿ ಅಂಗಡಿದಲ್ಲಿ, ಮತ್ತೆ ಹೇಳ್ಕೊಡ್ಬೇಕಲ್ರಿಪ್ಪ ಅವ್ರಿಗೆ ಎಲ್ಲಿ ಮಠ ಹಾಕ್ಬೇಕಂತಂದು. ಆ ರೀಪ ಎಲ್ಲ ಮೀನು ಇಟ್ಲು. ಹೋಗನ್ರಿ ನಾವು ಅಂಗಡಿ. ನೋಡ್ರಿ ನಮ್ದು ಅಂಗಡಿ ರೀ, ಸೆಂಟ್ರಿಂಗ್ ಹೊಡ್ಯಾಕತ್ತಾರೆ. ಗಾಡಿ ಒಂದು ಜಗ್ಗ ಓಡಾಡ್ತಾವ್ರಿಪ್ಪ ಇಲ್ಲಿ, ದಾಟಕ್ಕಾಗಂಗಿಲ್ಲ ನೋಡ್ರಿ. ಅಮ್ಮ ಆಗಲ್ಲಿ ಯಾವಾಗ ಬಂದು ಕುತ್ಕೊಂಡ್ಬಿಟ್ಟಾರೆ, ಬಂದು ಕುತ್ಕೊಂಡ್ಬಿಟ್ರಿ ಅನ್ಮೇಲೆ ಚಲೋ ಆತ್ ನೋಡಮ್ಮ ಇವಾಗ.
ಕುಂತ ನೋಡುವ ಇಲ್ಲಿ ಬಂದು.
ಇಲ್ಲ ತಂದ್ರೆ ಹಂಗೈತ್ರಿಪ್ಪ ಇಲ್ಲೆಲ್ಲ ಜಾಗ ನೋಡ್ರಿ. ಅದ್ರ ಮೇಲೆ ಹಿಂಗೆ ಸೆಂಟ್ರಿಂಗ್ ಬಂತ್ರಿ ಈಗ.
ಏ.
ಯಾರಿಗೆ?
ನೋಡ್ರಿ, ನಮ್ಮ ಅರ್ಶಿನ ಕುದ್ರಲ್ಲಿ ಈ ಥರ ಹಾಕಿಸಿ ಐತಿ ನೋಡ್ರಿ ಈ ಸಲ ರೀ. ನಾನು ಅಲ್ಲಿ ಗಿರಣಿ ಬಿಟ್ಟಿಟ್ಟು ಬಂದೀನಿ ಹಾಕಿದ್ರೆ ಏನಾರು ತೊಗೊಂಡು ಹೋಗ್ಬೇಕಮ್ಮ. ನಾ ಹೋಗ್ಲೇ ರೀ? ಹ್ಞೂ ರೀ.